ಬರೀ ಹದಿಮೂರುವರೆ ಹದಿನಾಲ್ಕು ಸಾವಿರ ಸಂಬಳ ಕೊಡ್ತೀವಿ ಅಂತ ಹೇಳಿದ್ರು. ಅದ್ ತಿಂಗ್ಳಿಗೆ ಅವ್ರೇನ್ ಸಂಬಳ ಕೊಡೋರು ಅದಕ್ಕೆ ಡಬಲೇ ದುಡ್ದಿದ್ದೀನಿ, ಅದಕ್ಕೆ ಡಬಲ್ ಏನ್ ಜಾಸ್ತಿನೇ ದುಡ್ದಿದ್ದೀನಿ. ಸ್ವಂತ ದುಡಿಮೆ ಮಾಡ್ಬೇಕು ಗುರು. ಮಿಡಲ್ ಕ್ಲಾಸ್ ಹುಡ್ಗಂಗೆ ಏನೇನೈತೋ ಎಲ್ಲಾರ್ಗು ಪ್ರತಿಯೊಬ್ಬನಿಗೂ ಓನಾಗಿ ಏನಾದ್ರು ಒಂದು ಬಿಸ್ನೆಸ್ ಮಾಡ್ಬೇಕು, ನಾನು ದೊಡ್ಡ ಮಟ್ಟದಾಗ ಬೆಳಿಬೇಕು ಅಂತ ಹೇಳಿ ಸಿಕ್ಕಾಪಟ್ಟೆ ಆಸೆ ಇರುತ್ತೆ ಗುರು. ಬಟ್ ಮನೆಗೆ ಸಪೋರ್ಟ್ ಮಾಡಲ್ಲ. ನಿಮ್ ಮನೆಗೆ ಸಪೋರ್ಟ್ ಮಾಡ್ತಾರ ಗುರು? ಮಾಡಲ್ಲ ಗುರು. ಎತ್ತಿರ ಅಪ್ಪ ಅಮ್ಮಂಗ್ ಒಂದ್ ಮಾತು ಹೇಳೋದು ನೋಡ್ರಿ, ಅಕ್ಕಪಕ್ಕದವ್ರ ಮಾತು ಕೇಳ್ಕೊಂಡು ಮಕ್ಳು ನಂಬ ನಂಬಿಕೆ ಕೆಡಿಸ್ಕೋಬೇಡ್ರಿ. ಕೇಳ್ರಿ ಗುರು, ನಿಮ್ ಮಕ್ಳು ನಿಮ್ ಆಸೆ ಏನು ಅಂತ, ನಿಮ್ ಆಸೆ ಏನು ಅಂತ ಕೇಳಿ ಅವ್ರ ಆಸೆ ಮೇಲೆ ಬೆಳೆಯಕ್ ಬಿಡು ಗುರು. ನೋಡು ಗುರು, ಆಕಾಶ ಮುಟ್ತಾರೆ. ಯಾವ್ದೇ ಕಾರಣಕ್ಕೂ ತಾವು ಏನಾದ್ರು ಒಂದು ಗುರಿ ಕಂಡಿದ್ದೀರಾ ಅಂದ್ರೆ ಯಾವ್ದೇ ಕಾರಣಕ್ಕೂ ಬಿಡ್ಬೇಡ್ರಿ ಗುರು, ಯಾವ್ದೇ ಕಾರಣಕ್ಕೂ ಬಿಡ್ಬೇಡ್ರಿ.
Hi hello friends, welcome back to All in One Madhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಗುರು, ಇವತ್ತು ಸಾಧಕರ ಸುತ್ತಿನಲ್ಲಿ ಮೂರನೇ ವಿಡಿಯೋ. ಸಾ ಮೂರನೇ ಯುವ ಸಾಧಕನ್ನ ಪರಿಚಯ ಮಾಡ್ಕೊಡ್ತೀನಿ. ಅವ್ರ ಊರಿನಲ್ಲೇ ಸ್ವಂತ ಟೆಂಪ ತಮ್ಮಂದು ದುಡಿಮೆ ಮಾಡ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಸೊ ನಮ್ಮಂತ ಯುವಕರಿಗೆ ಅವ್ರು ಏನ್ ಸಲಹೆ ಕೊಡ್ತಾರೆ, ಸೊ ಅವರಿಂದನೇ ಕೇಳೋಣ. ಸೊ ಬನ್ನಿ, ಅವ್ರ ಪರಿಚಯ ಮಾಡ್ಕೊಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಶರತ್ ಅಂತ. ಆ ನಾನು ಸ್ವಂತ ಟೆಂಪ ತಗೊಂಡು ದುಡಿಮೆ ಮಾಡ್ತಾ ಇದ್ದೀನಿ. ಹೌದು, ನಾನು ಎಲ್ಲರಂತೆ ಬೆಂಗ್ಳೂರ್ಗೆ ಹೋಗ್ಬೇಕು, ದುಡಿಬೇಕು ಅಂತ ಸಿಕ್ಕಾಪಟ್ಟೆ ಆಸೆ ಇಟ್ಕೊಂಡು ಬೆಂಗ್ಳೂರ್ಗೂ ಹೋಗಿದ್ದೈತೆ. ಬೆಂಗ್ಳೂರ್ಗೂ ಹೋದೆ. ಹೋಗ್ಬಿಟ್ಟು ಅಲ್ಲಿ ಒಂದ್ ಏಳೆಂಟು ಕಂಪ್ನಿ ಹತ್ರ ವಿಚಾರಿಸ್ದೆ. ಎಲ್ಲಾರು ಕೆಲ್ಸ ಐತೆ ಅಂತ ಏನೋ ಹೇಳಿದ್ರು. ನಾನು ಕೆಲ್ಸ ಐತೆ ಅಂತ ಹೇಳ್ಬಿಟ್ಟು ಹೋದೆ. ಕೆಲ್ಸ ನೋಡ್ದೆ, ಒಂದ್ ದಿವಸ ಅಲ್ಲೇ ಕೆಲ್ಸ ವರ್ಕ್ ಮಾಡ್ದೆ. ನೋಡಿದ್ರೆ ಏಳು ಏಳೆಂಟು ಅವರ್ ಡ್ಯೂಟಿ ನಿಂತ್ಕೊಂಡೆ ಡ್ಯೂಟಿ ಮಾಡ್ಬೇಕಾಯ್ತು. ಬರೀ ಹದಿಮೂರುವರೆ ಹದಿನಾಲ್ಕು ಸಾವಿರ ಸಂಬಳ ಕೊಡ್ತೀವಿ ಅಂತ ಹೇಳಿದ್ರು. ಹದಿಮೂರುವರೆ ಹದಿನಾಲ್ಕು ಸಾವಿರ ರೂಪಾಯಿಗೆ ನಾನು ಅಲ್ಲಿ ಕೆಲಸ ಮಾಡ್ಬಿಟ್ಟು ಎಂಟು ಅವರ್ ಡ್ಯೂಟಿ ಮಾಡ್ಬಿಟ್ಟು ಸಾಕಾಗಿ ಬಂದು ಅಲ್ಲಿ ರೂಮ್ ಉಳ್ಕೊಳೋದೇನು, ಊಟದ್ದೇನು, ನೀರಿಂದೇನು, ಅದು ಇದು ಅನ್ಕೊಂಡ್ಬಿಟ್ಟು ತಿರ್ಗಾ ಬೇಡ ಅನ್ನಿಸ್ತು. ತಿರ್ಗಾ ಮತ್ತೆ ಇನ್ನೊಂದ್ ಸ್ವಲ್ಪ ಹಂಗೆ ಹಂಗೆ ಅಲ್ಲೇ ಅಲ್ಲೂ ವಿಚಾರಿಸ್ದೆ. ಆದ್ರೂ ಯಾವ್ದು ನನಗೆ ಸೆಟ್ ಆಗ್ಲಿಲ್ಲ. ಸೊ ಅವಾಗ ಹಂಗೆ ವಾಪಸ್ ಬಂದ್ಬಿಟ್ಟು ನಾನು ಟೆಂಪೋ ತೆಗಿಬೇಕು ಅಂತ ಹೇಳಿ ಆಸೆ ಇಟ್ಕೊಂಡು ಟೆಂಪೋ ತೆಗ್ದೆ. ಆ ಟೆಂಪೋ ತೆಗ್ದಾಗಿಂದನ ಅಲ್ಲಿ ಏನ್ ಸಂಬಳ ಹೇಳಿದ್ರು ಅದಕ್ಕೆ ಡಬಲ್ ದುಡ್ದಿದ್ದೀನಿ. ತಿಂಗ್ಳಿಗೆ ಅವ್ರು ಏನ್ ಸಂಬಳ ಕೊಡೋರು ಅದಕ್ಕೆ ಡಬಲೇ ದುಡ್ದಿದ್ದೀನಿ, ಅದಕ್ಕೆ ಡಬಲ್ ಏನ್ ಜಾಸ್ತಿನೇ ದುಡ್ದಿದ್ದೀನಿ. ನಾನು ಲಾಸ್ಟ್ ಸ್ವಲ್ಪ ದಿವಸದಿಂದನ ಸೌತೆಕಾಯಿಗೆ ಟೆಂಪ ಕಳ್ಸಿದ್ದೆ. ಸೊ ಅದು ಯಾ ಎಲ್ಲರಿಗೂ ಗೊತ್ತಿರ್ಬೋದು, ಮಾ ನಾರ್ಮಲಾಗಿ ಸೌತೆಕಾಯಿ ಏನು ಅಂತಾನ. ಸೌತೆಕಾಯಿಗೆ ಟೆಂಪ ಕಳ್ಸಿದ್ದೆ, ನಾನೇ ಹೋಗಿದ್ದೆ ಡ್ರೈವಿಂಗಿಗೆ. ಮತ್ತೆ ಅದು ಏನಾಗ್ಬಿಟ್ಟಿತ್ತು, ಎಷ್ಟಾಗೈತೆ ಅಂದರೆ ನಂದು ಅರ್ನಿಂಗು ಲಾಸ್ಟು ನಲವತ್ತೈದು ದಿವಸದಿಂದ ಒಂದು ಎರಡು ಲಕ್ಷ ಹತ್ತತ್ರ ಆಗೈತೆ. ಎರಡು ಲಕ್ಷ ಹ್ಞೂ ಎರಡು ಲಕ್ಷದಾಗೆ ನಂದು ಡೀಸೆಲ್ ಖರ್ಚು ಬಂದ್ಬಿಟ್ಟು ಒಂದು ಎಪ್ಪತ್ತು ಸಾವಿರ ಹೋಗಿರ್ಬೋದು.
ಎರಡು ಲಕ್ಷ. ಹ್ಮ್
ಇನ್ನೊಂದು ಒಂದು ಮೂವತ್ತು ಒಂದು ನಲ್ವತ್ತು ಹತ್ತತ್ರ ಕೈಗೆ ಸಿಗಂಗೈತೆ. ಆ ಕೈಗೆ ಸಿಗೋದ್ರಾಗೆ ನಂದು ನನ್ನ ದುಡಿಮೆ ನಂದು ಅಂತ ಹೇಳ್ಬಿಟ್ಟು ಒಂದು ನಲವತ್ತು ಸಾವಿರ, ಡ್ರೈವರ್ದು ಅಂತ ಹೇಳ್ಬಿಟ್ಟು ಒಂದು ನಲವತ್ತು ಸಾವಿರ ಸೈಡ್ಗೆ ಇಕ್ಕಿರೋ ಇನ್ನೊಂದು ಲಕ್ಷ ಅಂತೂ ಆರಾಮಾಗಿ ಎತ್ತಿಕ್ಬೋದು. ನೋಡ್ತಿದ್ದೀರಲ್ಲ, ಇಷ್ಟು ನಂದು ಟೆಂಪ ದುಡಿಮೆ. ನಾನು ಬೆಂಗಳೂರಾಗ ದುಡಿದ್ರೆ ಇಷ್ಟು ದುಡಿಯೋಕ್ಕಾಗದ? ಹದಿನೇಳು ಸಾವಿರ ರೂಪಾಯಿ ಹದಿಮೂರು ಸಾವಿರ ರೂಪಾಯಿ ಸಂಬಳದಾಗೆ ಏಳು ಸಾವಿರ ರೂಪಾಯಿ ಪಿ ಜಿ ಕಟ್ಟಿ ಮೂರು ಸಾವಿರ ರೂಪಾಯಿ ಊಟ ತಿಂಡಿ, ಇನ್ನ ನನಗೆ ಉಳಿತಿದ್ದೇನು ಮೂರ್ ಸಾವಿರ ರೂಪಾಯಿಗೆ ನಾನು ಬೆಂಗಳೂರಿಗೆ ಹೋಗ್ಬಿಟ್ಟು ಆ ಒಂಬತ್ತು ಅವರ್ ನಿಂತ್ಕೊಂಡು ಕೆಲಸ ಮಾಡ್ಕೊಂಡು ಮಾಡ್ಬೇಕಾಗಿತ್ತ ಹೇಳಿ?
ನಿಜ ಗುರು, ನೀನ್ ಹೇಳೋದು ನಿಜಾನೇ. ಇವತ್ತು I T B T ಕಂಪ್ನಿಯವ್ರಿಗಿನ ನೀನೇ ಹೆಚ್ಚಾಗಿ ದುಡಿತಾ ಇದೀಯ. ನೀ ನೋಡ್ಕೊಂಡು
ಹೌದು ಹೌದು, ಕಷ್ಟ ಐತೆ ಗುರು. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಪ್ರತಿಫಲ ತಾನಾಗೆ ಸಿಕ್ಕೇ ಸಿಗುತ್ತೆ. ಕಷ್ಟ ಪಡ್ಬೇಕು, ದುಡಿಬೇಕು ಅಷ್ಟೇ, ಅದೇ ಜೀವನ.
ಸ್ವಂತ ಸ್ವಂತ ದುಡಿಮೆ ಮಾಡ್ಬೇಕು ಅಂತ.
ಮಾಡ್ಬೇಕು, ಸ್ವಂತ ದುಡಿಮೆ ಮಾಡ್ಬೇಕು ಗುರು. ಏನೀಗ ಸುಮ್ನೆ ನಾನು ಅಷ್ಟೋದೆ ಇಷ್ಟೋದೆ ಅಲ್ಲೋದೆ ಇಲ್ಲೋದೆ ಸುಮ್ನೆ ನಿಂತ್ಕೊಂಡು ಅರ್ಧ ಗಂಟೆ, ಈಗ ನಾನು ಅಲ್ಲೋದೆ, ಯಾರು ಈಗ ಯಾವ್ದಾದ್ರು ಒಂದು ಕಂಪ್ನಿಗೆ ಹೋದೆ ಅನ್ಕ, ಹೋಗ್ಬಿಟ್ಟು ನಾನು ಲ್ಯಾಪ್ಟಾಪ್ ಮುಂದೆ ಎಂಟು ಅವರ್ ಒಂಬತ್ತು ಅವರ್ ಕೆಲಸ ಮಾಡ್ಬಿಟ್ಟು ಕಣ್ಣೆಲ್ಲ ಹಾಳು ಮಾಡ್ಕೊಂಡು ಈ ವಯಸ್ಸಿಗೆನ ಕಣ್ ಕಾಣಿಸಲ್ಲ, ಅದು ಕಣ್ಣುರಿತವೆ, ಅದು ಉರಿತವೆ, ಇದು ಉರಿತವೆ, ಅವೆಲ್ಲ ಬೇಕಾ?
ನಿಜ
ನಾನು ನೋಡ್ರಿ ಆರಾಮಾಗಿ ಹೋಗ್ತೀನಿ. ಆ ನಾಲ್ಕು ಗಂಟೆಗೆ ಬೈಯಿಂಗ್ ಸ್ಟಾರ್ಟ್ ಮಾಡ್ತೀನಿ, ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಬೈಯಿಂಗ್ ಮುಗಿಸ್ತೀನಿ, ಆರಾಮಾಗಿ ಬಂದು ಮನಿಕಂತೀನಿ. ಹೊಟ್ಟೆ ತುಂಬ ಊಟ, ಕಣ್ ತುಂಬ ನಿದ್ದೆ, ನೆಮ್ಮದಿಯಾಗಿದ್ದೀವಿ ಗುರು. ನೆಮ್ಮದಿ ಜೀವನ ಅಂದ್ರೆ ನೋಡು, ಆರಾಮಾಗಿ ಏನಾದ್ರೂ ಓನಾಗಿ ಮಾಡ್ಕೋಬೇಕು, ಬಿಸ್ನೆಸ್ ಮಾಡ್ಕೊಂಡು ಮಾಡ್ತಾ ಇರ್ಬೇಕು. ಇನ್ನೊಬ್ರು ಕೈ ಕೆಳಗೆ ಕೆಲಸ ಮಾಡಿವೋ ಅವ್ರು ಕೊಡೋ ಪ್ರೆಷರ್ನು ತಡ್ಕೋಬೇಕು, ಮತ್ತೆ ಅವ್ರು ಕೊಡೋ ವರ್ಕ್ ಪ್ರೆಷರು ಅದು ಇದು ಆಳ ಮುಳ ಅಧ್ವಾನ ಎಷ್ಟಿರುತ್ತೆ, ಸುಮ್ಮನೆ ಅವೆಲ್ಲ ತಲೆನೋವು.
ನಿಜ. ನಿಮ್ಮ ಎಜುಕೇಶನ್ ಬಗ್ಗೆ ಒಂದ್ ಸ್ವಲ್ಪ ಹೇಳಿ ಗುರು.
ನನ್ನ ಎಜುಕೇಶನ್ ಬಗ್ಗೆ ಹೇಳ್ಬೇಕು ಅಂದ್ರೆ ನಾನೇನು ಜಾಸ್ತಿ ಓದಿಲ್ಲ ಗುರು. ಎಸ್ ಎಲ್ ಸಿ ಮುಗಿಸ್ದೆ, ಗೌರ್ಮೆಂಟ್ ಕಾಲೇಜಿಗೆ ಪಿ ಯು ಕಾಲೇಜ್ಗೆ ಹೋಗಿ ಸೇರ್ಕೊಂಡೆ. ಸೇರ್ಕೊಂಡ್ಬಿಟ್ಟು ಒಂದು ವರ್ಷ ಕರೆಕ್ಟಾಗಿ ಕಾಲೇಜ್ಗೆ ಹೋದೆ, ನೀಟಾಗಿ ಕಾಲೇಜ್ಗೆ ಹೋಗಿ ಯಾಕೋ ಹಿಂಗೆ ಹುಡುಗರ ಸಂಘ ಸೇರ್ಬಿಟ್ಟು ಅದು ಇದು ಅನ್ಕೊಂಡು ಬಂಕ್ ಹೊಡ್ಕೊಂಡು ಗೇಮ್ ಆಡ್ಕೊಂಡು ನನ್ನ ಕಾಲೇಜ್ ಲೈಫೇ ಹಾಳು ಮಾಡ್ಕೊಂಡ್ಬಿಟ್ಟೆ. ಒಂದು ಪೂರ್ತಿ ನನ್ನ ಕಾಲೇಜಿಗೆ ಒಂದು ವರ್ಷ ಪೂರ್ತಿ ಕಾಲೇಜಿಗೆ ಹೋಗ್ಲಿಲ್ಲ. ಆದರೂ ಹಾಲ್ ಟಿಕೆಟ್ ಏನೇನೋ ಮಾಡಿ ತರಿಸ್ಕೊಂಡು ಎಕ್ಸಾಮ್ ಬರ್ದೆ, ಎರಡು ಫೈಲೂ ಆಯ್ತು. ಬಿಡು ಹೋಗ್ಲಿ ಮುಂದಕ್ಕೆ, ಸುಮ್ಮನೆ ನಾನು ಹೋದ್ರು ಕಾಲೇಜ್ಗೆ ಹೋದ್ರು ಮತ್ತೆ ಬಂಕ್ ಹೊಡಿತೀನಿ, ಹುಡುಗರ ಸಂಘ ಸೇರ್ತೀನಿ ಅಂತ ಹೇಳ್ಬಿಟ್ಟು ಕಾಲೇಜ್ಗೆ ಹೋಗೋದು ಬಿಟ್ಬಿಟ್ಟು ಹಿಂಗೇನಾದ್ರೂ ಮಾಡ್ಬೇಕು ಅಂತ ಆಸೆ ಇಟ್ಕೊಂಡು ಬಂದೆ ಗುರು. ಆ ಆಸೆ ನನ್ನ ಆಸೆ ಈಡೇರ್ತಾ ಐತೆ, ಇನ್ನೂ ಐತೆ ನನಗೆ ಆಸೆ. ಇದ್ಯಾತ ನಾನು ಏನು ಮಾಡಿದ್ದೀನಿ, ನಾನು ಅಂತ ಏನು ಮಾಡಿಲ್ಲ, ಇದನ್ನ ದೊಡ್ಡ ಸಾಧನೆ ಏನು ಮಾಡಿಲ್ಲ, ಚಿಕ್ಕದಾಗಿ ಏನೋ ಚಿಕ್ಕ ಮಟ್ಟದಾಗಿ ಬೆಳೀತಾ ಇದ್ದೀನಿ ಅಂತ ನನ್ನ ಮನಸ್ಸಿಂದ ಅನ್ಕೊಂಡು ಇನ್ನೂ ಬೆಳಿಬೇಕು ಅಂದ್ಕೊಂಡು ಇದ್ದೀನಿ.
ಗುರು, ಈಗ ಎಷ್ಟೋ ಜನ ಯುವಕರು ನಿಮ್ ನಿಮ್ ತರನೇನ ಏನಾದ್ರು ಸ್ವಂತ ಬಿಸ್ನೆಸ್ ಮಾಡ್ಬೇಕು ಅಂತ ಬೆಂಗಳೂರು ಅಂತ ಸಿಟಿಗಳನ್ನ ಬಿಟ್ಟು ಬರ್ಬೇಕು ಅಂತ ಅನ್ಕೊಂಡಿದ್ದಾರೆ.
ಹಾಂ
ಸೊ ಅಂತವ್ರಿಗೆ ನಿಮ್ಮ ನಿಮ್ಮ ಸಲಹೆ ಏನು?
ನೋಡು ಗುರು, ಒಂದು ಒಂದು ಮಾತು ಹೇಳ, ಈಗ ನನ್ಗೆ ಅಂತಲ್ಲ, ಪ್ರತಿಯೊಬ್ಬ ಹುಡುಗನು ಹುಡ್ಗಂಗು ಮಿಡಲ್ ಕ್ಲಾಸ್ ಹುಡ್ಗಂಗ್ ಏನೇನೈತೋ ಎಲ್ಲಾರ್ಗು ಪ್ರತಿಯೊಬ್ಬನಿಗೂ ಓನಾಗಿ ಏನಾದ್ರು ಒಂದು ಬಿಸ್ನೆಸ್ ಮಾಡ್ಬೇಕು, ನಾನು ದೊಡ್ಡ ಮಟ್ಟದಾಗ ಬೆಳಿಬೇಕು ಅಂತ ಹೇಳಿ ಸಿಕ್ಕಾಪಟ್ಟೆ ಆಸೆ ಇರುತ್ತೆ ಗುರು. ಬಟ್ ಮನೆಗೆ ಸಪೋರ್ಟ್ ಮಾಡಲ್ಲ. ನಿಮ್ ಮನೆಗೆ ಸಪೋರ್ಟ್ ಮಾಡ್ತಾರ ಗುರು? ಮಾಡಲ್ಲ ಗುರು. ಎತ್ತು ಮಕ್ಳನ್ ಮಾತು ಕೇಳಲ್ಲ ಗುರು. ಎತ್ತಿರೋ ಅಪ್ಪ ಅಮ್ಮಂಗ್ ಒಂದ್ ಮಾತು ಹೇಳೋದು ನೋಡ್ರಿ, ಅಕ್ಕಪಕ್ಕದವ್ರ ಮಾತು ಕೇಳ್ಕೊಂಡು ಮಕ್ಳನ್ನು ನಂಬ ನಂಬಿಕೆ ಕೆಡಿಸ್ಕೋಬೇಡ್ರಿ.
ನಿಜ.
ಮಕ್ಳನ್ನ ನಂಬ್ರಿ ಫಸ್ಟು. ನಿಮ್ ಮಕ್ಳು ನಿಮ್ ಮಕ್ಳ ಮೇಲೆ ನಂಬಿಕೆ ಇಲ್ಲದ್ದು ಅಕ್ಕಪಕ್ಕದವ್ರು ಬಂದ್ಬಿಟ್ಟು ನೀನ್ ಇಂಜಿನಿಯರಿಂಗ್ ಮಾಡ್ಸು, ನೀನು I T ಮಾಡ್ಸು, ನೀನ್ ಡಿಪ್ಲೊಮಾ ಮಾಡ್ಸು ಅಂದ್ರೆ ಹೋಗಿ ಸೇರಿಸ್ತೀರಲ್ಲ ಗುರು. ಫಸ್ಟ್ ಕೇಳ್ರಿ ಗುರು ನಿಮ್ ಮಕ್ಳು ನಿಮ್ ಆಸೆ ಏನು ಅಂತ, ನಿಮ್ ಆಸೆ ಏನು ಅಂತ ಕೇಳಿ ಅವ್ರ ಆಸೆ ಮೇಲೆ ಬೆಳೆಯಕ್ ಬಿಡು ಗುರು. ನೋಡು ಗುರು, ಆಕಾಶ ಮುಟ್ತಾರೆ.
ಏ ಸೂಪರ್.
ಒಂದ್ಸರಿ ಅವ್ರನ್ನ ಏನ್ ನಿನ್ನ ಆಸೆ, ಏನ್ ಮಾಡ್ಬೇಕು ಅಂತ ಇದ್ಯಾ ಅಂತ ಕೇಳ್ಬಿಟ್ಟು ಅವ್ರ ಆಸೆ ಏನು ಎಂಬುದನ್ನ ತಿಳ್ಕೊಂಡು ಆಸೆ ಆಸೆನ ಆಸೆಯಾಗೆ ಉಳಿಯಕ್ ಬಿಡ್ಬೇಡ್ರಿ, ಆದಷ್ಟು ಈಡೇರ್ಸಕ್ ಬಿಡ್ರಿ ಹುಡುಗರ್ನ. ಹುಡುಗರ್ನ ಬಿಟ್ಬಿಟ್ಟು ನೀನು ಏನಾದ್ರೂ ಮಾಡು ಅಂತ ಹೇಳ್ಬಿಟ್ಟು ಹಿಂದೋಗಿ ಸಪೋರ್ಟ್ ಮಾಡಿದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೆಳಿತಾರೆ ಗುರು ಹುಡುಗ ಹುಡುಗರು. ಮಿಡಲ್ ಕ್ಲಾಸ್ ಹುಡುಗರಿಗೆ ಏನಾಗುತ್ತೆ ಅಂದ್ರೆ, ಈಗ ಒಬ್ರು ಸಪೋರ್ಟ್ ಮಾಡಿದ್ರೆ ಒಬ್ರು ಸಪೋರ್ಟ್ ಮಾಡಲ್ಲ, ಅಪ್ಪ ಸಪೋರ್ಟ್ ಮಾಡಿದ್ರೆ ಅಮ್ಮ ಸಪೋರ್ಟ್ ಮಾಡಲ್ಲ, ಅಮ್ಮ ಸಪೋರ್ಟ್ ಮಾಡಿದ್ರೆ ಅಪ್ಪ ಸಪೋರ್ಟ್ ಮಾಡಲ್ಲ, ಅಪ್ಪ ಅಮ್ಮ ಇಬ್ರು ಸಪೋರ್ಟ್ ಮಾಡ್ತೀವಿ ಅಂದ್ರೆ ದುಡ್ಡಿರಲ್ಲ. ಹಂಗಾಗಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಆಗ್ತಿರ್ತೈತೆ. ಹ್ಮ್ ಸೊ ಯಾವುದೇ ಕಾರಣಕ್ಕೂ ತಾವು ಏನಾದ್ರೂ ಒಂದು ಗುರಿ ಇಟ್ಕೊಂಡಿದ್ದೀರಾ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಡ್ಬೇಡ್ರಿ ಗುರು, ಯಾವುದೇ ಕಾರಣಕ್ಕೂ ಬಿಡ್ಬೇಡ್ರಿ. ಸಾಧನೆ ಮಾಡೋವರೆಗೂ ಅವ್ನ ಅಜ್ಜಿ ನಾಡ ಯಾವುದೇ ಕಾರಣಕ್ಕೂ ನಿಮ್ ಗುರಿ ನೀವು ಯಾವುದೇ ಕಾರಣಕ್ಕೂ ಮರೆಯಕ್ ಹೋಗ್ಬೇಡ್ರಿ. ಕಷ್ಟಪಡ್ರಿ, ಎಷ್ಟಾಗುತ್ತೋ ಅಷ್ಟು ಕಷ್ಟಪಡ್ರಿ. ಮಾರ್ಗಗಳು ಹೆಂಗ್ ಗುರು ಸಾವಿರ ಇದಾವೆ ಗುರು, ಯಾವ ಕಡೆ ಹೋದ್ರು ಮಾರ್ಗನೇ. ಒಂದ ಇದಿಲ್ಲ ಅಂದ್ರೆ ಇನ್ನೊಂದು, ಇದಿಲ್ಲ ಅಂದ್ರೆ ಇನ್ನೊಂದು ಮಾರ್ಗಗಳು ಹುಡುಕ್ಯಂತ ಇರ್ಬೇಕು. ಬಿಟ್ರೆ ನೀನು ನನ್ನ ಏ ನನ್ ಕೈಲಿ ಆಗಲ್ಲಪ್ಪ, ನನ್ ಕೈಲಿ ಟೆಂಪ ತರಕ್ ಆಗಲ್ಲಪ್ಪ ಅಂತ ನನ್ ನನ್ಗೆ ನಮ್ಮನೇಲೆ ಹೇಳಿದ್ರು.
ಬೇಡ ಕಣೋ ಸುಮ್ಮನೆ ಟೆಂಪ ಏನು ಬೇಡ, ಆರಾಮಾಗಿರು, ಸುಮ್ಮನೆ ಕಾಲೇಜ್ಗೆ ಹೋಗು ಹಂಗೆ ಹಿಂಗೆ ಅಂತ ಏನೇನು ಹೇಳಿದ್ರು. ಬಟ್ ನನ್ನ ಆಸೆ ಏನು, ಟೆಂಪ ತಗೊಬರ್ಬೇಕು, ನಾನು ಏನಾನ ಓನಾಗಿ ಬಿಸ್ನೆಸ್ ಮಾಡ್ಬೇಕು, ದುಡ್ಡು ಮಾಡ್ಬೇಕು. ಸುಮ್ಮನೆ ಓದೋದು ಬರೆಯೋದು, ನನಗೆ ಓದೋದು ಬರೆಯೋದು ನಾನು ನಾನು ಎಸ್ ಎಲ್ ಸಿಗೆ ಸಿಕ್ಕಾಪಟ್ಟೆ ಟಾಪರೇ ನಾನು, ಫಸ್ಟ್ ರ್ಯಾಂಕ್ ಫಸ್ಟ್ ರ್ಯಾಂಕೇ ನಂದು. ಆದ್ರೆ ನಾನು ಓನಾಗಿ ಬಿಸ್ನೆಸ್ ಮಾಡ್ಬೇಕು ಅಂಬೋದು ನನ್ನ ಆಸೆ. ಸೊ ನಾನು ಇಲ್ಲ, ನಾನು ಕಾಲೇಜ್ಗೆ ಹೋಗಲ್ಲ, ನಾನು ಟೆಂಪ ತಗೊಂತೀನಿ ಅಂತೇಳಿ ನಮ್ಮ ಮನೆಗೆ ಹೇಳ್ದೆ, ಬೇಡ ಅಂತ ಹೇಳಿದ್ರು. ಸಪೋರ್ಟ್ ಮಾಡಲಿಲ್ಲ ಸ್ಟಾರ್ಟಿಂಗ್, ನನಗೆ ಸಿಕ್ಕಾಪಟ್ಟೆ ಸಪೋರ್ಟೇ ಸಿಗ್ಲಿಲ್ಲ. ನಾನು ಒಂದು ಎರಡು ದಿವಸ ರೇಂಜಿಗೆ ಸುಮ್ಮನೆ ಹೋಗಿ ಎಲ್ಲೆಲ್ಲ ಕುತ್ಕೊಂಡು ಮಾತಾಡ್ ಮಾತಾಡ್ದಂಗೆ ಮಾತ್ಬಿಟ್ಟು ಟೆಂಪೋ ತರಿಸ್ಕೊಂಡೆ. ಟೆಂಪೋ ತರಿಸ್ಕೊಂಡು ಈಗ ಹೋಗಿ ನಮ್ಮ ಮನೆಗೆ ನಾನು ಹೋಗಿ ಕೇಳಿ ಗುರು, ಟೆಂಪಲ್ಲ ಇನ್ನೊಂದು ಇನ್ನೊಂದು ಟೆಂಪೋ ಹಾಕಂತೀನಿ ಇವ್ರು ಹಾಕ ಅಂತಾರೆ. ನಮ್ಮಪ್ಪ ಕೇಳಿದ್ರೆ ಹೋಗು ಹಾಕ ಹೋಗಿ, ನಿನ್ಗೆ ಏನ್ ಬೇಕಾ ಮಾಡು ಅಂತಾರೆ. ಆ ರೇಂಜಿಗೆ ನಂಬಿಕೆ ಉಳಿಸ್ಕೊಂಡಿದ್ದೀನಿ ಅಂದ್ರೆ ಅವತ್ತು ಅವರು ನಾನು ಕಷ್ಟಪಟ್ಟು ನಾನು ಅಷ್ಟೊಂದು ಬೇಡಿ ಕಾಡಿಗೆ ತರಿಸ್ಕೊಂಡಿದ್ಕೆ ಇವತ್ತು ಅವ್ರು ನನ್ನ ಮೇಲೆ ನಂಬಿಕೆ ಇಡ್ತಾವ್ರೆ. ಹಂಗೆ ನಿಮ್ಮ ಮಕ್ಳ ಮೇಲೆ ನೀವು ನಂಬಿಕೆ ಇಟ್ಟು ನೋಡ್ರಿ ಒಂದ್ಸರಿನ, ಮತ್ತೆ ನೀವೇ ಹೇಳ್ತೀರಾ ನಮ್ಮ ಮಕ್ಳ ಮೇಲೆ ನಾವು ನಂಬಿಕೆ ಇಟ್ಟು ಒಳ್ಳೆ ಕೆಲಸ ಮಾಡಿದ್ವಿ ಅಂತ. ಆ ರೇಂಜಿಗೆ ಬೆಳಿತಾರೆ. ಒಂದ್ಸರಿ ನಂಬಿಕೆ ಇಟ್ಬಿಟ್ಟು ಸಪೋರ್ಟ್ ಮಾಡಿ ನೋಡಿ ಗುರು ನೀವು.
ನಿಜ ಗುರು, ನೀನು ಹೇಳ್ತಾ ಇರೋದು ಆಕ್ಚುಲಿ ಎಲ್ಲರ ಮನೇಲೂ ಇದೇನಾ. ಇವತ್ತೇನೋ ಒಬ್ರು ಮಕ್ಕಳು ಏನೋ ಮಾಡ್ತೀನಿ ಅಂತ ಬಂದ್ರೆ ಅವ್ರ ಮನೇಲಿ ಸಪೋರ್ಟ್ ಮಾಡ್ತಾ ಇಲ್ಲ. ಸೊ ಅವ್ರಿಗೊಂದು ಆಸೆ ಇರುತ್ತೆ, ಇದೇ ತರ ಏನಾದ್ರು ಅಚೀವ್ ಮಾಡ್ಬೇಕು, ನನ್ನ ಕನಸನ್ನ ನನಸು ಮಾಡ್ಕೊಬೇಕು ಅಂತ ಆಸೆ ಇರುತ್ತೆ. ಬಟ್ ಏನ್ ಮಾಡ್ತಾರೆ, ಮನೇಲಿ ಸಪೋರ್ಟ್ ಸಿಗಲ್ಲ. ಹೊರಗಡೆ ರಿಲೇಟಿವ್ಸ್ ಆಗ್ಲಿ ಫ್ರೆಂಡ್ಸ್ ಆಗ್ಲಿ ಮಾತಾಡೋ ರೀತಿನೇ ಬೇರೆ ಇರುತ್ತೆ. ಇವನ್ ಕೈಲಿ ಏನಾಗುತ್ತೆ, ಇವನ್ ಏನ್ ಮಾಡ್ತಾನೆ, ನಂಬಿಕೆನೇ ಇಡೋದಿಲ್ಲ ಒಬ್ರ ಮೇಲೆ. ಸೊ ಅವ್ರ ಮಾತುಗಳನ್ನೆಲ್ಲ ಸುಮ್ಮನೆ ಕಿವಿಲ್ ಕೇಳ್ಬಿಟ್ಟು ಈ ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಟ್ಬಿಡ್ಬೇಕು. ನಮ್ದೇನು ಗುರಿ ಐತೋ ಆ ಗುರಿನ ಬೆನ್ನತ್ತಿ ನಾವೇನೋ ಸಾಧನೆ ಮಾಡೋ ಕಡೆ ಪಯಣ ಬಯಸ್ಬೇಕು. ಸೊ ಈ ಒಬ್ರು ಸಾಧಕರು ತುಂಬಾ ಒಳ್ಳೆ ಇನ್ಫಾರ್ಮೇಶನ್ ಕೊಟ್ರು. ಗುರು, ನೀವು ಮುಂಚೆ ಹೇಳ್ದಲ್ಲ ನಾನು ಕಾಲೇಜ್ ಬಿಟ್ಟು ಬಂಕ್ ಮಾಡಿ ತುಂಬಾ ಕಷ್ಟ ಅನುಭವಿಸ್ತೆ ಅಂತನ.
ಹ್ಮ್
ಸೊ ಇವತ್ತು ಕೂಡ ಎಷ್ಟೋ ಜನ ವಿದ್ಯಾರ್ಥಿಗಳು ಕಾಲೇಜ್ಗೆ ಕಾಲೇಜ್ಗೆ ಹೋಗ್ತೀನಿ ಅಂತ ಹೋಗ್ತಾರೆ, ಬಟ್ ಕಾಲೇಜ್ಗೆ ಹೋಗಲ್ಲ. ಹೊರಗಡೆ ಬಂಕ್ ಮಾಡ್ಕೊಂಡು ಹೊರಗಡೆ ಟೀ ಅಂಗಡಿ ಅಲ್ಲಿ ಇಲ್ಲಿ ಅಂತ ಕೂತ್ಕೊಂಡು ಕಾಲ ಕಳೆದು ಅವ್ರ ಟೈಮ್ ಎಲ್ಲ ವೇಸ್ಟ್ ಮಾಡ್ಕೊಂತಾರೆ. ಸೊ ಅಂತ ವಿದ್ಯಾರ್ಥಿಗಳಿಗೆ ನಿನ್ನ ಒಂದು ಸಜೆಷನ್ ಏನು?
ಆ ಈಗ ನ್ಯೂಸ್ ಏನಿದ್ದಾರೆ ನೋಡಿ ಹೇಳ್ತಾ ಇದ್ದೀನಿ ನಾನು, ನಿಮ್ ನಿಮ್ಗೆ ಅಂತ ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇದ್ದೀನಿ ಕೇಳ್ರಿ. ನಂದು ಅಷ್ಟೇ, ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ನನ್ಗೆ ಯಾವುದೇ ಥರ ಟೆನ್ಷನ್ ಇರಲಿಲ್ಲ. ಯಾವುದು ಮನೆಗೆ ಯಾವುದೇ ಥರ ನನಗೇನು ಹಿಂಗೆ ಮಾಡಪ್ಪ, ಇದನ್ನ ಮಾಡಪ್ಪ, ಕೆಲಸ ಮಾಡೇ ಹೋಗ್ಬೇಕು ನೀನು, ಅಲ್ಲೇ ಮಾಡಬೇಕು, ಇದೇ ಮಾಡಬೇಕು, ಹಂಗೆ ಮಾಡ್ಬೇಕು, ಹಿಂಗೆ ಮಾಡ್ಬೇಕು. ನಾನೇನು ನಾನು ಕಾಮರ್ಸ್ ತಗೊಂತೀನಿ ಅಂದ್ರೆ ಸರಿ ಆಯಿತು ಕಾಮರ್ಸ್ ತಗ ಅಂತ ಹೇಳಿ ಕೈ ಬಿಟ್ಬಿಟ್ರು. ನಾನು ಕಾಮರ್ಸ್ ತಗೊಂಡೆ ಹೋದೆ ಕಾಲೇಜಿಗೆ. ಹೋಗಿ ಫಸ್ಟ್ ಇಯರ್ ಕರೆಕ್ಟಾಗಿ ಹೋದೆ, ಸೆಕೆಂಡ್ ಇಯರ್ ಹಿಂಗೆ ಇರ್ತಾವಲ್ಲ ಹುಡುಗರಾಟ ಅದೇನೋ ಅಂದ್ಕೊಂಡು ಹೋಗ್ಬಿಟ್ಟು ಕಾಲೇಜು ಬಂಕ್ ಹೊಡಿಯೋದು, ಹೋಗೋದು ಟೀ ಅಂಗಡಿ ಕುಕ್ಕೊಳೋದು, ಗೇಮ್ ಆಡೋದು. ಫ್ರೀ ಫೈರ್ ಗೇಮ್ ಐತಲ್ಲ ಗುರು, ಅವ್ರ ಅಜ್ಜಿನಾಡ ಇದನ್ ಮಾಡಾಕ್ ಬಿಟ್ಟಿದೀವಿ. ಅವರೆಲ್ಲ ಉದ್ಧಾರ ಆಗಿರೋದೇ ನಮ್ಮಂತರಿಂದನ.
ನಿಜ.
ಸಿಕ್ಕಾಪಟ್ಟೆ ಆಡ್ಬಿಟ್ಟು ಸಿಕ್ಕಾಪಟ್ಟೆ ಆಟಗಳು ಆಡ್ಬಿಟ್ಟು ಅವಾಗ ಏನೋ ಅವಾಗಂತ ಕ್ರೇಜು, ಗೇಮ್ ಆಡ್ಬೇಕು, ಆರಾಮಾಗಿ ಬಂಕ್ ಹೊಡಿಬೇಕು. ಕಾಲೇಜ್ ಅಂದ್ರೆ ತಲೆನೋವು ಗುರು, ಯಾಕೆಂದ್ರೆ ನೋಟ್ಸ್ ಕೇಳ್ತಾರೆ, ಒಯ್ತಾರೆ, ಮತ್ತೆ ಯಾರು ಇರ್ತಾರೆ ಅಲ್ಲಿ ಕುತ್ಕೊಂಡಿರ್ತಾರೆ.
ಅಂತ ಹೇಳ್ಬಿಟ್ಟು ಬರೀ ಬಂಕ್ ಹೊಡೆಯೋದು, ಹೋಗೋದು, ಟೀ ಅಂಗಡಿ ಕೂತ್ಕೊಂಡು ಗೇಮ್ ಆಡೋದು. ಇಲ್ಲ ಮಗ, ನಿನ್ಗೆ ಹೇಳ್ತಾ ಇರೋದು ಕೇಳು, ಕಾಲಿ ಬಂಕ್ ಕಾಲೇಜಿಗೆ ಬಂಕ್ ಹಾಕೊಂಡು ಆರಾಮಾಗಿ ಕೂತ್ಕೊಂಡು ಅಲ್ಲಿ ಟೀ ಅಂಗಡಿ ಕೂತ್ಕೊಂಡು ಇಲ್ಲ ಪಾರ್ಕ್ ತರ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಡ ಗುರು. ಯಾಕೆಂದ್ರೆ ನಾನು ಅನುಭವಿಸಿರೋದೇ, ನಾನು ಹೋಗಿ ಅವಾಗ ಕಾಲೇಜ್ಗೆ ಹೋಗ್ದಂಗೆ ಬಂಕ್ ಹೊಡ್ಕೊಂಡು ಗೇಮ್ ಆಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಹೋಗಿದ್ಕೆ ನನ್ಗೆ ಇವಾಗ ಎಷ್ಟು ಬೇಜಾರಾಗ್ತೈತೆ ಅಂದ್ರೆ, ನಾನು ಅವಾಗ ನನ್ನ life ಹಾಳು ಮಾಡ್ಕೊಂಡೆ ಅನ್ನಿಸ್ತೈತೆ. ಒಂದ್ ಮಾತು ಹೇಳ್ತಾರೆ, student life is the golden life ಅಂತಾನ. ಸುಮ್ಮನೆ ಹೇಳಲ್ಲ ಗುರು, ಎಂಡ್ ಮಿನಿಟ್ ಮಿನಿಟ್ ಎಂಜಾಯ್ ಮಾಡ್ಬೇಕು. ಅದೊಂಥರ ಗೋಲ್ಡನ್ life ಅಂದ್ರೆ ಹ್ಮ್ ತಪ್ಪಾಗಲ್ಲ. ಯಾಕೆಂದ್ರೆ ಸಿಕ್ಕಾಪಟ್ಟೆ ಮೆಮೊರೀಸು, ಅವೆಲ್ಲ ಮೆಮೊರೀಸ್ ಆಗಿ ಇರುತ್ತೆ ನನ್ಗೀಗ. ನಾನು ಏನಾದ್ರು ನೆನ್ಪಿಸ್ಕೋಬೇಕು ನನ್ನ ಕಾಲೇಜ್ ಡೇಸ್ ಅಂದ್ರೆ ನನಗೆ ಬರೀ ಟೀ ಅಂಗಡಿ ನೆನಪಾಗುತ್ತೆ, ಬಿಟ್ರೆ ಕಾಲೇಜ್ ಒಳಗೆ ಏನು ನಾನು ಕೂತ್ಕೊಂಡಿದ್ರೆ ಅಲ್ವಾ ಗೊತ್ತಾಗೋದು.
ನಿಜ,
ನಾನು ಕೂತ್ಕೊಂಡು ನಾನು ಎಂಜಾಯ್ ಮಾಡಿದ್ರೆ ನನಗೆ ಗೊತ್ತಾಗಿರೋದು. ನಾನು ಹೋಗ್ತಿದ್ದೆ ಟೀ ಅಂಗಡಿ ಕೂತ್ಕೊಂತಿದ್ದೆ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹುಡುಗರ ಜೊತೆಗೆ ಬಂದ್ಬಿಡ್ತಿದ್ದೆ. ನನ್ಗೆ ಅದೇನು ನೆನಪೇ ಇಲ್ಲ ನೋಡಿ. ಈಗ ನಾನು ನೆನಪಿಸ್ಕೋಬೇಕು ಅಂದ್ರೆ ಟೀ ಅಂಗಡಿ ನೆನಪಿಸ್ಕೋಬೇಕು, ಕಾಲೇಜ್ ನೆನ್ಪ್ ಕಾಲೇಜ್ ನೆನಪೇ ಇಲ್ಲ ನನಗೆ ಜಾಸ್ತಿ. ಸ್ವಲ್ಪನೇ ಇರೋದು, ಸ್ವಲ್ಪ ದಿವಸ ಹೋದೆ ಅದೇ ಮಾತ್ರ ನೆನಪಿರೋದು ನನಗೆ. ಸೊ ಯಾವುದೇ ಕಾರಣಕ್ಕೂ ಬಂಕ್ ಹೊಡ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಬರ್ಬೇಡ ಗುರು. ಕಾಲೇಜ್ಗೆ ಹೋಗಕ್ಕೆ ಇಷ್ಟ ಇಲ್ವಾ, ಮನೆಗೆ ಹೇಳು ಬಂದು, ನಾನು ಕಾಲೇಜಿಗೆ ಹೋಗಲ್ಲ, ನನ್ಗೆ ಏನೋ ಮಾಡ್ಬೇಕು ಅಂತ ಆಸೆ ಐತೆ, ನನ್ಗೆ ಅದನ್ನ ಮಾಡಕ್ ಬಿಡ್ರಿ ಅಂತ ಹೇಳಿ ಕೇಳು. ಒಂದ್ ಎರಡ್ ಮೂರ್ ಸರಿ ಕಾಡು ಕೊಡ್ತಾರೆ. ಸೊ ಎಲ್ಲಾ ಅಪ್ಪ ಅಮ್ಮನೂ ಓದ್ಲಿ ನನ್ನ ಮಗ, ಸುಮ್ಮನೆ ಬಿಸ್ಲ ಕೆಲಸ ಮಾಡೋದ್ ಬೇಡ ಆ, ಅಂತ ಏನೇನೋ ಆಸೆ ಇಟ್ಕೊಂಡಿರ್ತಾರೆ. ಸೊ ಹೇಳ್ತೀನಿ ಕೇಳ್ರಿ, ಅಪ್ಪ ಅಮ್ಮಗಳು ಅಷ್ಟೇನಾ, ಬಿಸ್ಲಾಗ ಕೆಲಸ ಮಾಡ್ಬೇಡ್ರಿ, ಚೆನ್ನಾಗ್ ಓದ್ಲಿ, ನಾವ್ ಹೋಗಿ ಎಲ್ಲಾದ್ರೂ I T I T ಕಂಪ್ನಿಯಲ್ಲಿ ಕೆಲಸ ಮಾಡ್ಲಿ, ಇಲ್ಲ ನಮ್ಗೆ ಹೋಗಿ ಅಲ್ಲೆಲ್ಲೋ ಇಂಜಿನಿಯರ್ ಆಗಿ ಆರಾಮಾಗಿ ಎಲ್ಲ ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಆರಾಮಾಗಿ ಕೆಲಸ ಮಾಡ್ಲಿ ಅಂತ ಹೇಳಿ ಹೇಳ್ತೀರಾ. ಬಟ್ ಅದು ಅವ್ರಿಗೆ ಇಷ್ಟ ಇರಲ್ಲ ಗುರು. ಇಷ್ಟ ಇಲ್ಲದ ನೀನ್ ತಾನೋಗ್ಬಿಟ್ಟು ಯಾವ್ದಾನ ಒಂದ್ ಕತ್ಲು ರೂಮಾಗ ಕೂಡಾಕ್ಬಿಟ್ರೆ ನೀನು ಆ, ಇರು ಅಂದ್ರೆ ಇದ್ಬಿಡ್ತೀಯಾ? ಒಂದ್ ಗಂಟೆ ಇರಕ್ಕಾಗಲ್ಲ ನಿನ್ಗೆ ಯಾವ್ದಾದ್ರು ಕತ್ಲು ರೂಮಾಗ ತಗೊಂಡೋಗಿ ಕೂಡಾಕ್ಬಿಟ್ಟು. ಹಂಗಂತ ಹೇಳಿ ಚಾ ಮಕ್ಳನ್ನ ತಗೊಂಡೋಗಿ ನೀನು ಯಾವ್ದಾದ್ರು ಓದು, ಚೆನ್ನಾಗ್ ಓದು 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 ಅಂತ ಹೇಳಿ ಟಾರ್ಚರ್ ಕೊಡ್ತಿದ್ದೆ. ಅವ್ರು ಫ್ರೀಯಾಗಿ ಅವ್ರು ಅವ್ರ life ಎಂಜಾಯ್ ಮಾಡೋದು ಯಾವಾಗ ಗುರು? ಸ್ವಲ್ಪ ಎಂಜಾಯ್ ಮಾಡಕ್ ಬಿಡಿ ಗುರು. ಅವ್ರ ಆಸೆ ಏನು ಅಂತ ಕೇಳ್ಬಿಟ್ಟು ಅವ್ರ ಆಸೆ ಮುಖಾಂತರ ಬೆಳೆಯಕ್ ಬಿಡ್ರಿ ಅವ್ರಿಗೆ. ಅದೇನ್ ಆಸೆಗಳು ಎಲ್ಲಾ ಅಪ್ಪ ಅಮ್ಮಗಳು ಈಡೇರ್ಸಕ್ ಈಡೇರ್ಸಕ್ ನೀವ್ ಈಡೇರ್ಸಕ್ ಹೋಗ್ಬೇಡ್ರಿ. ಯಾಕೆಂದ್ರೆ ಸೋಂಬೇರಿಗಳಾಗ್ತಾರೆ ಮಕ್ಳು. ಏನ್ ಮಕ್ಳು ಹೆಂಗೆ ಅಂದ್ರೆ ಒಂಚೂರು ಅಪ್ಪ ಅಮ್ಮ ದುಡ್ಡು ಮಾಡೋರು ಅಂದ್ರೆ ಸೋಂಬೇರಿ ಆಗಿ ಹೋಗ್ಬಿಡ್ತಾರೆ, ಕೆಲ್ಸನೇ ಮಾಡಲ್ಲ. ಮೈಬಾಕ್ಸ್ ಕೆಲಸ ಮಾಡಿದ್ರಲ್ವೇ ಏನ್ ದುಡ್ಡಿನ ಬೆಲೆ ಏನು ಅಂತ ಗೊತ್ತಾಗೋದು. ಹೋಗೋದು ತಗೊಂಡೋಗ್ ಖರ್ಚು ಮಾಡ್ಕೊಂಡ್ ಕಳ್ಕೊಂಡ್ ಬಂದ್ಬಿಡೋದು, ಹಂಗ್ ಮಾಡ್ತಾರೆ. ಸೊ ಅವ್ರಿಗೆ ಅವ್ರಿಗೆ ಸ್ಟ್ರಗಲ್, ಅವ್ರ ಅವ್ರ ಲೈಫಾಗೆ ಸ್ಟ್ರಗಲ್ ಐತೆ ಅನ್ನಿಸ್ಬೇಕು. ಬಟ್ ಅವ್ರಿಗೆ ಯಾವ್ದೇ ಕಾರಣಕ್ಕೂ ಬೀಳಕ್ ಬಿಡ್ಬೇಡ್ರಿ.
ನೀವ್ ಹೇಳ್ತಾರದ್ ನಿಜ ಗುರು. ಯಾಕಂದ್ರೆ ಇವತ್ತು ಎಷ್ಟೋ ಜನ ಪೇರೆಂಟ್ಸ್ ಮಕ್ಕಳು ದುಡಿಬೇಕು ಅಂತ ಆಸೆ ಇರ್ತದೆ. ಸೊ ಅದೇ ಇದ್ರ ಮೇಲೆ ಯುವಕರು ಏನ್ ಮಾಡ್ತಾರೆ, ಇಷ್ಟ ಇಲ್ದಿರೋ ಕೆಲಸನ ಕಷ್ಟಪಟ್ಟು ಮಾಡ್ತಾ ಇದಾರೆ. ಅವ್ರ ಮನ್ಸು ಒಂದ್ ಕಡೆ ಇದ್ರೆ ಅವರು ಕನ್ಸುಗಳೇ ಒಂದ್ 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 ರೀತಿ ಇರ್ತದೆ. ಸೊ ಅಂತ ಯುವಕರ ಬಗ್ಗೆ ನೀವೇನ್ ಹೇಳ್ತೀರಾ?
ನೋಡಿದ್ರು ಒಂದ್ ಮಾತು, ಈಗ ನನ್ಗೇನಾದ್ರೂ ಒಂದ್ ಇಷ್ಟ, ಒಂದೇನಾದ್ರೂ ಒಂದು ಕೆಲಸ ಮಾಡಕ್ ಇಷ್ಟ ಅಂದ್ರೆ ಆ ಫೀಲ್ಡಾಗೆ ನಾನು ಹೋಗ್ಬಿಟ್ರೆ ನನ್ಗೆ ಕಷ್ಟ ಆಗಲ್ಲ. ಯಾವ್ದೇ ಕಾರಣಕ್ಕೂ ನೀನ್ ಇಷ್ಟಪಟ್ಟಿದ್ದು ನಿನ್ಗೆ ಯಾವತ್ತೂ ಕಷ್ಟ ಆಗಲ್ಲ. ನಿನ್ ಸೊ ಯಾವ್ದು ನಿನ್ಗೆ ಇಷ್ಟ ಆಗುತ್ತೋ, ನಿನ್ಗೆ ಯಾವ ಫೀಲ್ಡ್ ಇಷ್ಟ ಆಗುತ್ತೋ ಆ ಫೀಲ್ಡಾಗ ಕೆಲಸ ಮಾಡೋ ಗುರು. ಅವಾಗ ನೀನು ಎಷ್ಟು ಬೆಳಿಬೇಕೋ ಅದಕ್ಕಿಂತ ಡಬಲ್ ಬೆಳಿತೀಯ. ನೀನ್ ಸುಮ್ಮನೆ ಹೋಗ್ಬಿಟ್ಟು ನಿನ್ಗೆ ಡ್ರೈವಿಂಗ್ ಫೀಲ್ಡ್ ಇಷ್ಟ, ನೀನ್ ಡ್ರೈವಿಂಗ್ ಫೀಲ್ಡ್ ಬಿಟ್ಬಿಟ್ಟು ನೀನ್ ಏನೋ ಬೇರೆ ಕೆಲ್ಸಕ್ಕೆ ಹೋದೆ ಅಂದ್ರೆ ನಿನ್ ಕೈಲಿ ಆಗಲ್ಲ. ಡ್ರೈವಿಂಗ್ ಫೀಲ್ಡ್ ಇದ್ದರು ಬೇರೆ ಕೆಲ್ಸಕ್ಕೆ ಹೋಗ್ಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ನಾನೇ ಅನುಭವಿಸಿದ್ದೀನಿ. ನಾನು ಡ್ರೈವಿಂಗ್ ಫೀಲ್ಡು, ನನಗೆ ಡ್ರೈವರು, ನಾನು ಎರಡು ವರ್ಷದಿಂದ ಡ್ರೈವರು.
ನಾನು ಸಡನ್ ಆಗಿ ಬೆಂಗಳೂರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಆ ಟೈಮಾಗ ನನ್ಗೆ ಎಷ್ಟು ಎಷ್ಟು ಬೇಜಾರಾಯ್ತು ಅಂದ್ರೆ, ನನಗೆ ಡೈಲಿ ಒಂದ್ ಸಾವಿರ ರೂಪಾಯಿ ಇಲ್ಲೇ ಸುಮ್ಮನೆ ಕೆಲಸ ಮಾಡಿದ್ರು ಒಂದ್ ಸಾವಿರ ರೂಪಾಯಿ ಡೈಲಿ ಕೊಡ್ತಾರೆ. ಸಾವಿರ ರೂಪಾಯಿ ಎಲ್ಲೈತೆ ಗುರು, ಸಾವಿರ ರೂಪಾಯಿ ಅಂದ್ರೆ ಮೂವತ್ತು ದಿನಕ್ಕೆ ಮೂವತ್ತು ಸಾವಿರ ರೂಪಾಯಿ ಆಗೋತು. ಅಲ್ಲಿ ಬರೀ ಹದಿಮೂರು ಸಾವಿರ ರೂಪಾಯಿ ಕೊಡ್ತೀವಿ ಅಂದ್ರು. ಅವಾಗ ನೋಡಿದ್ರೆ ನನ್ನ ಸ್ಟ್ರಗಲ್ ಎಷ್ಟಾಯ್ತು ಅಂತ. ಅಲ್ಲೋಗಿ ನಾನು ಎಂಟು ಅವರ್ ಒಂಬತ್ತು ಅವರ್ ಡ್ಯೂಟಿ ಮಾಡ್ಕೊಂಬಂದ್ರು ಬರೀ ಹದಿಮೂರು ಸಾವಿರ ರೂಪಾಯಿ ಸಂಬಳ. ಇಲ್ಲಿ ಬಂದ್ಬಿಟ್ಟು ನಾನು ಒಂದು ಒಂದು ಆರು ಅವರ್ ಒಂದು ಏಳು ಅವರ್ ಕೆಲಸ ಮಾಡ್ಬೋದು. ಏಳು ಅವರ್ ಕೆಲಸಕ್ಕೆ ಒಂದು ಸಾವಿರ ರೂಪಾಯಿ ಸಂಬಳ ತಿನ್ನೋಕ್ಕೆ. ಸೊ ನನ್ಗೆ ಇಷ್ಟಪಟ್ಟಿದ್ದು ಇದು, ಇಷ್ಟಪಟ್ಟಿದ್ರೆ ಕೆಲಸ ಮಾಡಿದ್ರೆ ನನಗೆ ಸಿಕ್ಕಾಪಟ್ಟೆ ಜೋಶ್ ಜಾಸ್ತಿ ಇರುತ್ತೆ ಗುರು. ಇಷ್ಟಪಟ್ಟಿದ್ದು ಮಾಡಬೇಕು ಅಂದ್ರೆ ಸಿಕ್ಕಾಪಟ್ಟೆ ಜೋಶ್ ಇರುತ್ತೆ. ನಾವೇನ್ ಮಾಡ್ಬೇಕು ಅಂದ್ಕೊಂಡ್ರು ಮಾಡಕ್ ಸೈ. ಅದೇ ನಾವು ಕಷ್ಟಪಟ್ಟು ಮಾಡ್ಬೇಕು ಅಂದ್ರೆ ಮಾ ಬರೀ ಕೆಲಸ ಮಾಡೋದೇ ಕಷ್ಟ ಅಂದ್ರೆ ಓವರ್ ಟೈಮ್ ಡ್ಯೂಟಿ ಮಾಡ್ತೀನಿ ಅಂದ್ರೆ ಅದಿದ್ದು ಇನ್ನೂ ತೊಂದರೆ ಆಗುತ್ತೆ. ಬೇಕಾದ್ರೆ ನನಗೆ ಎರಡು ರೌಂಡ್ ಅಲ್ಲ ನಾಲ್ಕು ರೌಂಡ್ ಹೊಡಿತೀನಿ ಇವತ್ತಿಗೆ. ಒಂದಿನಕ್ಕೆ ನಾಲ್ಕು ರೌಂಡ್ ಬೇಕು ಅಂದ್ರೆ ಹೊಡಿತೀನಿ ನಾನು. ಯಾಕೆಂದ್ರೆ ನನ್ಗೆ ಇಷ್ಟ ಈ ಕೆಲಸ, ನನ್ ಜೋಶ್ ಐತೆ, ನಾನು ಹೊಡಿತೀನಿ. ಅದನ್ನ ಬಿಟ್ಟು ಕರ್ಕೊಂಡೋಗಿ ಆ ಕಂಪ್ನಿ ಕುಂಡ್ರಿಸ್ಬಿಟ್ಟು ಎಂಟು ಅವರ್ ಮಾಡತ್ತಾಗ ಹದಿನಾರು ಅವರ್ ಮಾಡು ಅಂದ್ರೆ ನನ್ನ ಕೈಲಿ ಆಗುತ್ತಾ? ಆಗಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ಯಾಕೆಂದ್ರೆ ನನ್ಗೆ ಅದು ಇಷ್ಟ ಇಲ್ಲ, ಮಾಡೋಕ್ಕಾಗಲ್ಲ.
ನಿಜ ಅವ್ರು ನೀನು ಹೇಳ್ತಾ ಇದ್ದೀರೋ ಅದು ನೂರಕ್ಕೆ ನೂರು ಪರ್ಸೆಂಟ್ ಸತ್ಯ. ಯಾಕಂದ್ರೆ ಇವತ್ತು ಇಷ್ಟೇ ಇಲ್ಲದ ಕೆಲಸನ ನಾವು ಕಷ್ಟಪಟ್ಟು ಬೇಕಾದ್ರೆ ಮಾಡ್ಬೋದು, ಕೆಲಸ ಮಾಡ್ಬೋದು, ಬಟ್ ಆ ಕೆಲಸದಲ್ಲಿ ಬೆಳವಣಿಗೆ ಆಗೋದಿಲ್ಲ, ನಾವು ಅದ್ರಲ್ಲಿ ಏನು ಕೂಡ ಸಕ್ಸಸ್ ಕಾಣೋದಿಲ್ಲ.
ಸಕ್ಸಸ್ ಸಿಗೋದೇ ಇಲ್ಲ.
ಸೊ ಹ್ಮ್
ಕಷ್ಟಪಟ್ಟು ಕೆಲಸ ಮಾಡತ್ತಾಗ ಯಾವತ್ತೂ ಸಕ್ಸಸ್ ಇರಲ್ಲ ಗುರು.
ಸೊ
ಇಷ್ಟಪಟ್ಟು ಕೆಲಸ ಮಾಡ್ದೋ ಸಕ್ಸಸ್. ಸಕ್ಸಸ್ ಬೇಕು ಇಷ್ಟಪಡು, ಇಲ್ಲಾಂದ್ರೆ ಇಷ್ಟಪಡು ಅಂದ್ರೆ ಸಾರಿ ತಪ್ಪು ತಪ್ಪಾಗಿ ತಿಳ್ಕೊಬೇಡಿ, ಇಷ್ಟಪಡು ಅಂದ್ರೆ ಕೆಲಸನ ಇಷ್ಟಪಟ್ಟು ಮಾಡ್ರಿ ಅಂತ ಹೇಳಿದ್ದು. ಸುಮ್ಮನೆ ಕಷ್ಟಪಟ್ಟು ಕೆಲಸ ಮಾಡ್ಬೇಡಿ ಗುರು, ಯಾವತ್ತೂ ಸಕ್ಸಸ್ ಸಿಗಲ್ಲ, ಬರೀ ಫೇಲ್ಯೂರ್ ಫೇಲ್ಯೂರ್ ಫೇಲ್ಯೂರ್. ಅದನ್ನ ಕೇಳಿ ಕೇಳಿ ಮನೆಯವ್ರಿಗೂ ಬೇಜಾರಾಗುತ್ತೆ, ನಮಿಗೂ ಬೇಜಾರಾಗುತ್ತೆ. ಎಷ್ಟೋ ಜನ ಈ ಇಷ್ಟು ಪ್ರೆಷರ್ ತಡ್ಕೊಳಕ್ಕಾಗದೆ ಸೂಸೈಡ್ ಮಾಡ್ಕೊಂಡಿರೋ ಜನ ಐತೆ ಗುರು. ಸಿಕ್ಕಾಪಟ್ಟೆ ಜನ ಸೂಸೈಡ್ ಮಾಡ್ಕೊಂತಾರೆ. ಯಾಕೆಂದ್ರೆ ಮನೆಯವ್ರ ಪ್ರೆಷರು, ವರ್ಕ್ ಪ್ರೆಷರು, ನನ್ನ ಕೈಲಿ ದುಡ್ಡು ಮಾಡ್ಬೇಕು ಅಂತ ಹೇಳಿ ಮನೆಗೆ ಪ್ರೆಷರ್ ಕೊಡ್ತಾರೆ, ಅಲ್ಲಿ ವರ್ಕ್ ಮಾಡ್ಬೇಕು ಅಂತ ಹೇಳಿ ಕಂಪ್ನಿಯಲ್ಲಿ ಕೆಲಸ ಪ್ರೆಷರ್ ಕೊಡ್ತಾರೆ. ತಡ್ಕೊಳಕ್ಕಾಗಲ್ಲ ಗುರು. ಎಷ್ಟು ಗುರು ಮನುಷ್ಯ ಗುರು, ಏನ್ ಬಂಡೆನ ಬಿಡು, ಹೋಗಿ ಏನಾದ್ರು ಒಡಿ ಸುತ್ತಿಗೆ ತಗೊಂಡು ಹೊಡೆದ್ರು ಬೀಳ ಬೀಟಾದ್ರೂ ಇನ್ನೇನು ಹಂಗೆ ತಡ್ಕೊಳತ್ತೆ ಬಗ್ಗೆ. ಮನುಷ್ಯ ಗುರು, ಚಿಕ್ಕ ನೋವಾದ್ರೂ ಇಷ್ಟಪ್ಪ ಕಾಣಿಸುತ್ತೆ.
ಸೊ ಆಮೇಲೆ ಇನ್ನೊಂದೇನಂದ್ರೆ ಯುವಕರು ಬರ್ತಾರೆ, ಈ ಮಾತುಗಳನ್ನೆಲ್ಲ ಕೇಳ್ಕೊಂಡು ನಮ್ ಕನಸು ನನಸು ಮಾಡ್ಕೊಬೇಕು ಅಂತ ಬರ್ತಾರೆ.
ಹಾ
ಬಟ್ ಏನಂದ್ರೆ ಸ್ಟಾರ್ಟಿಂಗ್ ಬಂದಿದ ತಕ್ಷಣ ಎಡು ಬಿಡ್ತಾರೆ, ಫೇಲ್ ಆಗ್ಬಿಡ್ತಾರೆ.
ಹಾ
ಸೊ ಫೇಲ್ ಆಗ್ತಿದ್ದಂಗೆ ಏನಾಗ್ಬಿಡುತ್ತೆ, ಅವ್ರಿಗೆ ಆ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ. ಸೊ ಆ ಕಾನ್ಫಿಡೆನ್ಸ್ ಹೋದ್ಮೇಲೆ ನಾ ನಾವು ಸುಮ್ಮನೆ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತಿರ್ಗಿ ವಾಪಸ್ ಅದೇ ಜೀವನಕ್ಕೆ ಹೋಗಕ್ಕೆ ಇಷ್ಟಪಡ್ತಾರೆ. ಸೊ ಆ ಸ್ಟಾರ್ಟಿಂಗು ಏನು ಬಿಸ್ನೆಸ್ ಮಾಡ್ಕಂತ ಬಂದ್ಮೇಲೆ ಫೇಲ್ ಆಗ್ತಾರಲ್ಲ, ಸೊ ಅಂತ ವ್ಯಕ್ತಿಗಳಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ಒಂದು ನಿಮಿಷ, ಈಗ ಒಂದು ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಒಂದು ಚಿಕ್ಕ ಪಾಪ ಇರುತ್ತೆ, ಬೆಳೀತಾ ಇರುತ್ತೆ, ಇಷ್ಟೇ ಇಷ್ಟಿರುತ್ತೆ, ಬೆಳೀತಾ ಇರ್ತೈತೆ. ಈಗ ಹುಟ್ಟಿದಂಗೆ ಎದ್ದು ನೋಡುತ್ತೆ ಗುರು, ಎಡುತ್ತೆ ತಾನೆ, ಎಡುತ್ತೆ, ಬೀಳುತ್ತೆ, ಅಂಬೆಗಾಲಿಕ್ಕುತ್ತೆ, ಆಮೇಲೆ ತಿರ್ಗಾ ಅಲ್ಲೇ ಬೀಳುತ್ತೆ, ಎಳುತ್ತೆ, ಎದಳುತ್ತೆ, ಮತ್ತೆ ಪ್ರ ಪ್ರಯತ್ನ ಮೀರಿದ ಮೇಲೆ ತಾನೇ ಎದ್ದು ನಿಂತ್ಕೊಂಡು ಓಡಾಡಕ್ಕೆ ಸಾಧ್ಯ. ಸುಮ್ಮನೆ ನಾನು ಮನಿಕೊಂಬಿಟ್ಟು ನನ್ನ ಕೈಲಿ ಓಡಾಡಕ್ ಆಗ್ಲಿಲ್ಲ ಅಂದಿದ್ರೆ ಯಾವ ಪಾಪನೂ ಓಡಾಡ್ತಿರ್ಲಿಲ್ಲ, ನಾವು ಓಡಾಡ್ತಿರ್ಲಿಲ್ಲ ಗುರು. ನಾವು ಚಿಕ್ಕ ವಯಸ್ಸಾಗಿದ್ದಾಗ ಅಷ್ಟೊಂದು ಕಷ್ಟಪಟ್ಟು ಅಂಬೆಗಾಲಿಕ ನಡ್ಕೊಂಡು ನಿಧಾನಕ್ಕೆ ಮಂಡಿ ಎತ್ತಿಕ್ಕಿ ಊರಿ ಎದ್ದು ನಿಂತ್ಕೊಂಡಿದ್ಕೆ ಇವತ್ತು ನಾವು ಓಡಾಡ್ತಾ ಇದ್ದೀವಿ ಆರಾಮಾಗಿ. ಹಂಗೆ ಯಾವ್ದೇ ಕಾರಣಕ್ಕೂ ಯಾವ ಕೆಲ್ಸನೂ ಯಾವ ಕೆಲ್ಸನಾಗಿರ್ಲಿ, ಎಷ್ಟೇ ಸುಲಭ ಆಗಿರ್ಲಿ, ಸ್ಟಾರ್ಟಿಂಗ್ಗೆ ಯಾವ್ದೇ ಕಾರಣಕ್ಕೂ ನಮಗೆ ಸಕ್ಸಸ್ ಸಿಗಲ್ಲ. ಸಿಕ್ಕಾಪಟ್ಟೆ ಎಡರು ತೊಡರು ಸಿಕ್ಕೇ ಸಿಗುತ್ತೆ.
ನಿಜ.
ದಾರಿ ಅಂದ್ಮೇಲೆ ಕಲ್ಲು ಮುಳ್ಳು ಎಲ್ಲ ಸಹಜ. ಕಲ್ಲು ಮುಳ್ಳು ಮುಗಿಸ್ಕೊಂಡು ನೆಕ್ಸ್ಟ್ ಹೋದ್ಮೇಲೆ ಹೂವಿನ ಹಾದಿ ಇರ್ಬೋದು, ಹೇಳಕ್ಕಾಗಲ್ಲ. ಮುಂದೆ ನಮ್ಮ ಹಾದಿ ಹೆಂಗಿರುತ್ತೆ ಎಂಬುದನ್ನ ನಾವು ಮಾಡೋ ಹಿಂದೆ ಇವತ್ತು ಕೆಲಸ ಮಾಡೋ ಕೆಲ್ಸದ ಮೇಲೆ ಡಿಪೆಂಡ್ ಆಗಿರುತ್ತೆ ಮುಂದಿನ ಹಾದಿ. ನಾವ್ ಇವತ್ತು ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಮುಂದಿನ ಹಾದಿ ಸುಲಭ ಆಗಿರುತ್ತೆ. ಸೊ ಇವತ್ತು ಬೆವ್ರಿಳಿಯಂಗ್ ಕೆಲಸ ಮಾಡೋ ಗುರು, ಮುಂದೊಂದ್ ದಿವಸ ನೀನ್ ಬೆವ್ರು ಬರ್ದಂಗೆ ಆರಾಮಾಗಿ ಎ ಸಿ ರೂಮಾಗ ಕುತ್ಕೋಬಹುದು.
ಗುರು, ಇವತ್ತು ಇನ್ನೊಂದು ಏನಂದ್ರೆ ವಿದ್ಯಾರ್ಥಿಗಳು ಓದೋ ಟೈಮಲ್ಲಿ ಪ್ರೀತಿ ಪ್ರೇಮ ಅಂತ ಹೇಳ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ತಾ ಇದಾರೆ. ಸೊ ಅಂತ ವಿದ್ಯಾರ್ಥಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯಾವ್ದ್ ಗುರು ಪ್ರೀತಿ ಪ್ರೇಮ ಲವ್ ಮಣ್ಣು ಮಸಿ ಯಾವ್ದ್ ಗುರು? ಈಗ ಪ್ರೀತಿ ಪ್ರೇಮ ಲವ್ ಅಂದ್ರೇನೆ ಬೇರೆ ಅರ್ಥ ಆಗೋಗ್ಬಿಟ್ಟೈತಿ, ಲವ್ ಅಂದ್ರೇನೆ ಬೇರೆ ಅರ್ಥ ಆಗೋಗ್ಬಿಟ್ಟೈತೆ. ಯಾಕೆ ಅಂದ್ರೆ ಒಂದ್ ಹೇಳ್ತೀನಿ ಕೇಳಿ, ಮನೆಗೆ ಮೊಬೈಲ್ ಕೊಡ್ತಾರೆ ಆನ್ಲೈನ್ ಕ್ಲಾಸು. ಈ ಕೊರೋನಾ ಬಂದಾಗಿಂದ ಆನ್ಲೈನ್ ಕ್ಲಾಸು ಹಳ ಮುಳ ಅಧ್ವಾನ ಅಂತ ಹೇಳ್ಬಿಟ್ಟು ಮನೆಗೆಲ್ಲರೂ ಮೊಬೈಲ್ ಕೊಡ್ತಾರೆ ಹುಡುಗರ ಕೈಲಿ. ಹುಡುಗರು ಸುಮ್ಮನಿರಲ್ಲ, ಆನ್ಲೈನ್ ಕ್ಲಾಸ್ ಮಾತ್ರ ಕೇಳಲ್ಲ ಅವರು, ಬೇರೆದು ನೋಡ್ತಾರೆ.
ನಿಜ,
ಬೇರೆದಂದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಎಳಿತಿರ್ತಾರ, ಆ ರೀಲ್ಸಾಗೆ ಬರೀ ಲವ್ ಮಾಡೋದು. ಈಗ ಈ ಬೋಳಿ ಮಕ್ಳು ಇದಾರಲ್ಲ ಗುರು, ಆ ಏನು ಅಂದ್ರೆ ಲವ್ ಮಾಡೋದು, ನಾನು ಹೆಂಗ್ ಲವ್ ಮಾಡ್ತೀನಿ ಎಂಬುದನ್ನ ಸಮೇತ ವಿಡಿಯೋ ಮಾಡಾಕದು.
ಹೌದು.
ಏನ್ ಅದೇ ಒಂದ್ ಕಂಟೆಂಟ್ ಅವ್ರಿಗೆ. ಅವ್ರಿಗೇನು ವಿಡಿಯೋಸ್ ಕ್ಲಿಕ್ ಆಗ್ಬೇಕು, ನಾವು ಫೇಮಸ್ ಆಗ್ಬೇಕು, ಅದೇ ಮೂಡಿಗೆ.
ಆ ಇನ್ಸ್ಟಾಗ್ರಾಮ್ ಸಮೇತ ನಮ್ಗೆ ಯಾವ ಮೂಡಲ್ಲಿ ಇರ್ತೀವೋ ಅದೇ ಮೂಡಲ್ಲಿರೋ ವಿಡಿಯೋ ವಿಡಿಯೋಸ್ಗಳು ಹಾಕಕ್ ಸ್ಟಾರ್ಟ್.
ಹಾ, ನಾವು ಒಂದು ವಿಡಿಯೋ ಯಾವ್ದಕ್ ಲೈಕ್ ಕೊಡ್ತೀವೋ ಅದೇ ಬರ್ತಾ ಇರ್ತೈತಿ. ಈಗ ಹುಡುಗರು ನೋಡ್ತಿರ್ತಾರೆ ಸಡನ್ ಆಗಿ, ಅವ್ರಿಗೇನೋ ಹದಿಹರೆಯದ ವಯಸ್ಸು, ಸುಮ್ನೆ ನೋಡ್ತಿರ್ತಾರೆ, ಏನೋ ಲವ್ ಬಗ್ಗೆ ಬಂತು, ಅವ್ರಿಗೇನೋ ಇಂಟ್ರೆಸ್ಟ್ ಬಂತು, ಏನೋ ಒಂಥರ ಆಸಕ್ತಿ, ಏನಿದು ಹೆಂಗ್ ತಿಳ್ಕೊಳಣ ಅಂತ ಹೇಳ್ಬಿಟ್ಟು ನೋಡ್ತಿರ್ತಾರೆ, ಒಂದ್ ಲೈಕ್ ಕೊಡ್ತಾರೆ, ಮತ್ತೆ ಅದೇ ಬರುತ್ತೆ. ಕೆಳಗೆ ಎಳ್ಕೊಂಡು ಹೋದಂಗ್ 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 ಲವ್ ಹೆಂಗ್ ಮಾಡೋದು ಹೆಂಗ್ ಮಾಡೋದು ಏನ್ ಮಾಡೋದು ಎಲ್ಲಾ ತಿಳ್ಕೊಂಡ್ಬಿಡ್ತಾರೆ. ಅಲ್ಲೇ ಅಲ್ಲೇ ಗೊತ್ತಾಗ್ಬಿಡುತ್ತೆ ವಿಡಿಯೋಸಾಗೆ. ತಿರ್ಗಾ ಅದ್ರಾಗೆ ಚಾಟ್ ಐತಿ, ಅದ್ರಾಗೆ ಮೆಸೇಜ್ ಹಾಕೋದು, ಲವ್ ಮಾಡೋದು, ಹಂಗೆ ಹಿಂಗೆ ಅನ್ಕೊಂಡು ಅಧ್ವಾನ ಆಗೋದು. ಮತ್ತೆ ಈಗ ಹುಡುಗ ಹುಡುಗಿನೇ ಆಗ್ಲಿ ಯಾವ್ದೇ ಆಗ್ಲಿ ಮೆಚುರಿಟಿ ಲೆವೆಲ್ ತುಂಬಾ ಲೋ ಡೌನ್ ಇರುತ್ತೆ. ಈಗ S L C eighth ನೈನ್ತ್ವರ್ಗೆಲ್ಲ love ಬೇಕು. ಈಗ ಯಾರ್ ತಾನೇ ಇವರು ಎಸ್ ಎಲ್ ಸಿ ನೈನ್ತು ಏಯ್ತಿಗೆಲ್ಲ ಲವ್ ಮಣ್ಣು ಮಸಿ ಅನ್ಕೊಂಡು ಅಧ್ವಾನ ಎದ್ದವ್ರೆ ಇವರು. ಸುಮ್ಮನೆ ಅವು ಏನ್ ಸಿಗುತ್ತೆ ಗುರು, ಆ ಚಿಕ್ಕ ವಯಸ್ಸಾಗೆ ನಮ್ಗೇನು ಅಂತಾನೆ ಗೊತ್ತಿರಲ್ಲ, ಜೀವನ ಅಂದ್ರೆ ಏನು ಅಂತ ತಿಳ್ಕೊಂಡ್ಮೇಲೆ ಮಾಡಿ ಗುರು ಲವ್. ಅವಾಗ ನೋಡು ಗುರು, ಲವ್ ಮಾಡಕ್ಕೆ ಮೂಡಿರಲ್ಲ. ಅವಾಗ ನೀವು ದುಡಿಯೋ ಮಾರ್ಗ ನೋಡ್ತಿರ್ತೀರ, ಬಿಟ್ರೆ ಲವ್ ಗಿವು ಮಣ್ಣು ಮಸಿ ಅಂತ ಹೋಗೋದೇ ಇಲ್ಲ. ನೀವು ಸುಮ್ನೆ ಹೋಗ್ಬಿಟ್ಟು ನೀನು ಓದೋ ವಯಸ್ಸಾಗೆ ಏನ್ ಮಾಡ್ತೀರಾ, ಓದೋ ವಯಸ್ಸಾಗೆ ಮನೆ ಟೆನ್ಷನ್ ಇರಲ್ಲ, ಮನೆಗೆ ನೀನ್ ಏನ್ ಕೇಳಿದ್ರು ಕೊಡಿಸ್ತಾರೆ, ನೀನ್ ಮೊಬೈಲ್ ಕೇಳ್ತೀಯ ಮೊಬೈಲ್ ಕೊಡಿಸ್ತಾರೆ, ಎಕ್ಸ್ಟ್ರಾ ಒಂದ್ ಜಿ ಬಿ ಡೇಟಾ ಬೇಕಾದ್ರೂ ಹಾಕಿಸ್ತಾರೆ. ಯಾಕಂದ್ರೆ ಆನ್ಲೈನ್ ಕ್ಲಾಸು ಕೇಳಿದ್ರೆ ಹಾಕ್ಸ್ಲೇಬೇಕು, ಆನ್ಲೈನ್ ಕ್ಲಾಸ್ ಅಮ್ಮ ಅಂತ ಹೇಳ್ಬಿಡ್ತೀರಾ, ಹಾಕ್ಸ್ಬಿಡ್ತಾರೆ. ಎಕ್ಸ್ಟ್ರಾ ಒಂದ್ ಜಿ ಬಿ ಡಾಟಾ ಬೇಕಾದ್ರೂ ಅಧ್ವಾನ ಆಗಕ್ಕೆ ಅಲ್ಲೊಂದ್ ಮಾರ್ಗ ಐತೆ ನೋಡ್ರಿ. ಸ್ವಲ್ಪ ಆದಷ್ಟು ನಿಮ್ಮ ಬುದ್ಧಿ ನೀವು ಅವಾಯ್ಡ್ ಮಾಡ್ಕೊಳಕ್ಕೆ ಟ್ರೈ ಮಾಡಿ. ಹೆಣ್ಮಕ್ಳಾಗ್ಲಿ ಗಂಡ್ ಮಕ್ಳಾಗ್ಲಿ ಯಾರೇ ಆಯ್ತು, ಆ ಸುಮ್ನೆ ಲವ್ ಗಿವು ಅನ್ಕೊಂಡು ಆ ವಯಸ್ಸಿಗೆ ಜೀವನ ಹಾಳು ಮಾಡ್ಕೊಳೋದು ತುಂಬಾ ಇದು. ಒಂದ್ ಸ್ವಲ್ಪ ಒಂದು ನಿಮ್ ನಿಮ್ಗೆ ಹಂಗೂ ಲವ್ ಮಾಡ್ಲೇಬೇಕು ಅನ್ಸುದ್ರೆ, ನಾನೇನು ಸಲಹೆ ಕೊಡ್ತಾ ಇಲ್ಲ ಗುರು, ಆಮೇಲೆ ತಪ್ಪು ತಿಳ್ಕೊಬೇಡ್ರಿ. ಅಪ್ಪ ಅಮ್ಮ ಅವ್ರ ಅಪ್ಪ ಅಮ್ಮ ನೋಡಿ ಯಾರಾದ್ರೂ ಅಪ್ಪ ಮಕ್ಳುಗಳು ತಪ್ಪು ತಿಳ್ಕೊಬೇಡ್ರಿ. ನಾನು ಹೇಳ್ತಾ ಇರೋದೇನ್ ಗೊತ್ತಾ, ನಾವು ನಾವು ನೀವು ಹೇಳಿದ್ರು ಅವ್ರೇನ್ ಸುಮ್ನೆ ಇರಲ್ಲ ಗುರು. ನಾವು ನೀವು ಸುಮ್ನೆ ಮಾತಾಡ್ಕೋಬಹುದು, ಸಾವಿರ ಮಾತಾಡ್ಕ ಅವ್ರ ಲವ್ ಮಣ್ಣು ಮುಸಿ ನಡೀತಾನೆ ಇರ್ತವೆ. ನಾವ್ ಏನೇ ಹೇಳಿದ್ರು ನಾವು ಅವ್ರ ಕಂಟ್ರೋಲ್ ಮಾಡ್ಕೊಳಕ್ ಆಗಲ್ಲ. ಯಾಕೆಂದ್ರೆ ಅದು ಆಲೆ ಒಂಥರ ಏನೋ ಒಂಥರ ಬಂದ್ಬಿಟ್ಟೈತೆ, ಅದು ಗಾಳಿಲೇ ಐತೆ ಅದು ಲವ್.
ಆ ಫೀಲಿಂಗ್ಸೇ ಬೇರೆ.
ಲವ್ ಏನಿಲ್ಲ, ಒಂಥರ ಅಟ್ರಾಕ್ಷನ್, ಏನೋ ನನ್ ಚೆನ್ನಾಗ್ ಕಾಣಿಸ್ಬೇಕು, ನಾನು ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತೇಳಿ ಸಿಕ್ಕಾಪಟ್ಟೆ ಎಲ್ಲರಿಗೂ ಆಸೆ ಇದ್ದೇ ಇರುತ್ತೆ.
ಹೌದು,
ಸೊ ಲವ್ ಮಾಡ್ಬೇಕು ಅಂದ್ರೆ ಏನ್ ಗುರು, ನಿನ್ ಕಾಲ್ ಮೇಲೆ ನೀನ್ ನಿಂತಿರು, ಮತ್ತೆ ನೀನ್ ದುಡಿತಿರು, ನಿನ್ನ ನಿನ್ ಬುದ್ಧಿ ಹೆಂಗಿರ್ಬೇಕು ಅಂದ್ರೆ ನಿನ್ life ಏನು ಎಂಬುದು ಮುಂದೆ ಯೋಚನೆ ಮಾಡೋ ಇದು ವಯಸ್ಸು ಬರುತ್ತಲ್ಲ, ಆ ವಯಸ್ಸಾಗ ಹೋಗು ಮಾಡಕ್ ಲವ್. ಅಲ್ಲಿವರೆಗೂ ನೀನ್ ಲವ್ ಗಿವ್ ಅನ್ಕೊಂಡು ತಲೆ ಕೆಡಿಸ್ಕೊಂಡು ಸುಮ್ನೆ ಹೋಗ್ಬಿಟ್ಟು ಲವ್ ಮಾಡ್ತೀನಿ ಅಂತ ಹೇಳೋದು, ಪಾರ್ಕಿಗೆ ಕರ್ಕೊಂಡು ಪಾರ್ಕಕ್ಕೆ ಹೋಗೋದು, ಬಂಕ್ ಹೊಡೆಯೋದು, ಕಾಲೇಜುನು ಅತ್ತಾಗ ಆ ಹುಡ್ಗಿದು ಕಾಲೇಜ್ ವೇಸ್ಟು, ಈ ಕಡೆ ಈ ಇವ್ರದ್ದು ಕಾಲೇಜ್ ವೇಸ್ಟು, ಸುಮ್ಮನೆ ಕಾಲೇಜ್ ವೇಸ್ಟ್ ಮಾಡ್ಕೊಂಡು ಇಬ್ರದ್ದು ಜೀವನ, ಎಜುಕೇಶನ್ life ಎಲ್ಲ ಪೂರ್ತಿ ಫ್ಯೂಚರ್ ವೇಸ್ಟ್ ಆಗುತ್ತೆ ಗುರು, ಸರಿನಾ?
ಸೊ ಎಜುಕೇಶನ್ ಲೈಫೇ ವೇಸ್ಟ್ ಆಗುತ್ತೆ, ನೆಕ್ಸ್ಟ್ ಮುಂದಿನ ಫ್ಯೂಚರ್ ವೇಸ್ಟ್ ಆಗ್ತದೆ. ಹೌದು,
ಯಾರೋ ಒಳ್ಳೆಯವನಾದ್ರೇನ ಸರಿ, ಹುಡ್ಗಿರ್ಗೆ ಹೇಳೋದು, ಯಾರೋ ಒಳ್ಳೆಯವನಾದ್ರೇನ ಸರಿ, ಕರ್ಕೊಂಡು ಹೋಗ್ಬಿಡ್ತಾನೆ, ಲವ್ ಅಂತ ಹೇಳಿ ಸುದ್ದಿ ಹಬ್ಬಿಸ್ತಾನೆ, ಮದ್ವೆ ಆಗ್ತಾನೆ, ಕರ್ಕೊಂಡು ಹೋಗ್ಬಿಟ್ಟು ಈಗ ಸರಿ ನೋಡ್ಕೊಂಡ್ಲಿಲ್ಲ ಬಿಟ್ಟು ಹೋಗ್ಬಿಟ್ಟ, ಏನ್ ಮಾಡ್ಬೇಕು ಹೇಳ್ರಿ? ಜೀವನ ಹಾಳಾತ ನಿಮ್ದು.
ನಿಜ.
ಸುಮ್ನೆ ಲವ್ ಮಾಡೋದ ಆದಷ್ಟು ಸ್ಕಿಪ್ ಮಾಡ್ಬಿಟ್ಟು ನೀವು ಎಜುಕೇಶನ್ ಬಗ್ಗೆ ಇನ್ನೊಂದ್ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ. ಎಜುಕೇಶನ್ ಬಗ್ಗೆ ಇಂಟ್ರೆಸ್ಟ್ ಇರೋರು ಇಲ್ದರು ಮತ್ತೆ ownbusiness ಮಾಡ್ಬೇಕು ಅನ್ಕೊಂಡಿರೋರು ಯಾವ ಫೀಲ್ಡಾಗ ನಿಮಗೆ ಇಂಟ್ರೆಸ್ಟ್ ಐತೆ ಆ ಫೀಲ್ಡಾಗ ಇಂಟ್ರೆಸ್ಟ್ ಕೊಟ್ಕೊಂಡು ನೀವು ಒಂಚೂರು ದುಡ್ಡು ಮಾಡಕ್ಕೆ ಸ್ಟಾರ್ಟ್ ಮಾಡು ಗುರು. ಕರೆಕ್ಟಾಗಿ ನೋಡು ಗುರು, ಇಂಟ್ರೆಸ್ಟ್ ಇಲ್ದರು ಹದಿನಾರು ವರ್ಷ ಹದಿನೇಳು ವರ್ಷಕ್ಕೆ ಈಗ ಎಸ್ ಎಲ್ ಸಿ ಮುಗಿತಿದ್ದಾಗೇನ ನಿನ್ಗೆ ಕಾಲೇಜ್ಗೆ ಹೋಗಕ್ಕೆ ಇಂಟ್ರೆಸ್ಟ್ ಇಲ್ಲ, ಬಂದ್ಬಿಟ್ಟು ಬಿಸ್ನೆಸ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ರೆ ನಿನ್ ಕರೆಕ್ಟಾಗಿ ನಿನ್ ಮದುವೆ ವಯಸ್ಸಿಗೆ ನೀನ್ ಲಕ್ಷಾಧಿಪತಿ ಆಗೋಗಿರ್ತೀಯ ಗುರು. ಹಂಡ್ರೆಡ್ ಪರ್ಸೆಂಟ್ ನಾನ್ ನಿನಗೆ ಹಂಡ್ರೆಡ್ ಪರ್ಸೆಂಟ್ ಮಾತು ಕೊಡ್ತೀನಿ.
ಈ ಮಾತು ನಿಜ ಗುರು, ನಿಜ ಗುರು. ಇವತ್ತು ಎಷ್ಟೋ ಜನ ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡಿರೋರು ಕೂಡ ಫುಟ್ಪಾತ್ ಅಲ್ಲಿ ಹೋಟ್ಲು ಬಿಸ್ನೆಸ್ ಮಾಡ್ಕೊಂಡು ಜೀವನ ಮಾಡ್ತಾ ಇದಾರೆ.
ಹೌದೌದು, ಅವ್ರದ್ದು ಅವ್ರದ್ದು ಅವ್ರದ್ life ಕೇಳಿದ್ರು, ಅವ್ರ life ಹೋಗ್ ಕೇಳಿದ್ರೆ ಅವ್ರು ದಿನಕ್ಕೆ ಮೂರ್ನಾಲ್ಕು ಸಾವಿರ ದುಡ್ಡು ಮಾಡ್ತಾವ್ರೆ. ಅವ್ರು ಸುಮ್ನೆ ನಾವು ಏನೇನೋ ತಪ್ಪು ತಿಳ್ಕೊಬಾರ್ದು ಅವ್ರ ಬಗ್ಗೆನ, ತುಂಬಾ ತುಂಬಾ ದುಡ್ಡು ಮಾಡ್ತಾವ್ರೆ ಅವ್ರು.
ಹೌದು,
ಅವರೇ ಬುದ್ಧಿವಂತರು, ಅವ್ರ ಬುದ್ಧಿವಂತಿಕೆ ಕೇಳ್ಬೇಕು. ಅವ್ರು ಅವ್ರ ಇಂಟ್ರೆಸ್ಟ್ ಇರೋದ್ರಾಗ ಮಾಡ್ತಾವ್ರೆ ಗುರು, ಅದಕ್ಕೆ ದುಡ್ಡು ಮಾಡ್ತಾವ್ರೆ. ಬೆಳಗ್ಗೆ ಎದ್ಬಿಟ್ಟು ನಾನು ಅಲ್ಲಿ ಹೋಗ್ಬಿಟ್ಟು ಬೆಳಗ್ಗೆ ಎಲ್ಲಾರು ಈಗ ನಾನ್ ಹೋಗ್ತೀನಿ, ನಾನೇನೋ ಚೆನ್ನಾಗ್ ಮಾತಾಡಿಸ್ತೀನಿ ಹಂಗಣ ಹಿಂಗಣ ಅಂತಾನ, ತತ್ತರ ಕುಂತಿರತಕೇನ ಅಂತ ಒಂಬ ಜನನೂ ಇರುತ್ತೆ, ಇರ್ತಾರೆ. ದೌಲತ್ತಾಗೆ ದುಡ್ಡು ಇರ್ತತೆ, ದೌಲತ್ತು ಮಾಡ್ತಾರೆ ಅಂತ ಜನ ತಗಲ್ಲ ಕೇಳಿಸ್ಕೊಂಡು ಮಾಡ್ಬೇಕು ಅಂದ್ರೆ ಅವ್ರಿಗೆ ಆ ಕೆಲಸ ಇಷ್ಟ ಆಗಿರ್ಬೇಕು. ಸುಮ್ ಸುಮ್ನೆ ಎಲ್ಲಾ ಕೆಲಸ ಎಲ್ಲರಿಗೂ ಇಷ್ಟ ಆಗ್ದಲೆ ಮಾಡಕ್ ಆಗಲ್ಲ, ಸರಿನಾ? ಇಷ್ಟ ಇದ್ರೆ ಮಾತ್ರನೇ ಕೆಲ್ಸ ಕೆಲ್ಸ ಅನ್ಸೋದು, ಇಲ್ಲ ಅಂದ್ರೆ ಒಂಥರ ಏನೋ ಒಂಥರ ಟಾರ್ಚರ್ ಅನ್ಸ್ಬಿಡುತ್ತೆ. ಸೊ ಹಂಗೇನ ಯಾವ್ದೇ ಕಾರಣಕ್ಕೂ ಈ ಲವ್ ಗಿವ್ ಎಂಬ ಸವಾಸಕ್ಕೂ ಹೋಗ್ಬೇಡ್ರಿ ಅಂತ ಹೇಳಕ್ ನಾನು ಯಾರು ಅಲ್ಲ, ನನ್ ಮಾತು ಹೇಳ್ತಿದ್ದಂಗೆ ನಾವು ಕೇಳೋದು ಇಲ್ಲ, ನನಗೆ ಗೊತ್ತು. ಸೊ ಆದಷ್ಟು ಕಂಟ್ರೋಲ್ ಮಾಡ್ಕೊಂಡಿರಿ, ಲವ್ ಗಿವ್ ಎಂಬುದು ಒಂಚೂರು ಕಂಟ್ರೋಲ್ ಮಾಡ್ಕೊಂಡು ಓದೋದ್ರ ಕಡೆ ಆಗಿರ್ಬೋದು, ಇಲ್ಲ ನಿಮ್ಮ ಆಸಕ್ತಿ ಏನು ಏನಾದ್ರು ಬೇರೆ ಅಚೀವ್ ಮಾಡೋದ್ರ ಕಡೆ ಆಸಕ್ತಿ ಕೊಡಿ. ನೀನ್ ನಾನು ಏನಾದ್ರು ಸಾಧನೆ ಮಾಡ್ಬೇಕು, ಇಲ್ಲ ನನ್ನ ಕಡೆ ನನ್ಗೆ ಓದೋದೇ ಸಿಕ್ಕಾಪಟ್ಟೆ ಆಸಕ್ತಿ, ನಾನು ಸಿಕ್ಕಾಪಟ್ಟೆ ಓದ್ಬೇಕು ಅನ್ಕೊಂಡಿದ್ರೆ ಓದುಗುರು, ಓದಿ ಓದೋದ್ರಾಗೂ ಐತೆ ಇಲ್ಲ ಅಂತ ಹೇಳಲ್ಲ. ಓದಿ ಒಂದ್ ದೊಡ್ಡ ಅಗ್ರ ಸ್ಥಾನಕ್ಕೆ ಹೋದ್ರೆ ಏನೋ ಪರವಾಗಿಲ್ಲ, ಸುಮ್ನೆ ಅರ್ಧ ಬರ್ಧ ಓದ್ಬಿಟ್ಟು ನಾನು ಹತ್ತೋ ಅಲ್ಲ ಇತ್ತು ಅಲ್ಲ ಮಗ ಸಿಗಾಕೊಂಬಿಟ್ರೆ ಹೆಂಗಾಗ್ಬಿಡುತ್ತೆ ಅಂದ್ರೆ ನನಂಗಾಗುತ್ತೆ. ನಾನು ಅಷ್ಟೇನಾ, ಹತ್ಲೋ ಅಲ್ಲ ಇತ್ಲೋ ಅಲ್ಲ ಮಗ ಸಿಗಾಕೊಂಬಿಟ್ಟೆ. ಎಸ್ ಎಲ್ ಸಿಗೆ ನಾನು ಟಾಪರು, ಪಿ ಯು ಹೋದ್ರೆ ಫೇಲು, ಏನ್ ಮಾಡಿದೆ ನೋಡು, ಸಿಗಾಕೊಂಬಿಟ್ಟೆ, ಲೈಫಾಗ ಸ್ಟಕ್ ಆಗೋಗ್ಬಿಟ್ಟೆ, ಎಜುಕೇಶನ್ ಸಿಸ್ಟಮಾಗ ಸ್ಟಕ್ ಆಗ್ಬಿಟ್ಟಿದ್ದೀನಿ ನಾನು, ಅಲ್ಲಿಗೆ ಹೋಗಕ್ಕೆ ಆಗಲ್ಲ. ಇನ್ನ ಹೋದ್ರೂ ನನಗೆ ಬೆಲೆ ಇರಲ್ಲ. ನನ್ ಮತ್ತೆ ನನ್ನ ಊರಾಗೆ ಏನ್ ಮಾತಾಡ್ತಾರೆ, ನನ್ನ ಊರಾಗ ನನ್ ನನ್ ಜನ ಅನ್ನೋರೆ ನನ್ನ ಏನಂತ ಮಾತಾಡ್ತಾರೆ ಅಂದ್ರೆ, ನೋಡಪ್ಪ ಅವಾಗ ಕಾಲೇಜ್ಗೆ ಹೋದ, ಬಂಕ್ ಹೊಡ್ದ, ಅಲ್ಲೇ ಅಧ್ವಾನ ಮಾಡ್ಕೊಂಡ life, ಈಗ ತಿರ್ಗಾ ಕಾಲೇಜ್ಗೆ ಹೋಗ್ತಾನಂತೆ, ಈಗ ಇನ್ನೇನ್ ಮಾಡ್ತಾನೋ ಅಂತ ಅಂತಾರೆ.
ಸೊ ಹಂಗ್ ಮಾಡ್ಕೊಳಕ್ ಹೋಗ್ಬೇಡ್ರಿ, ನಿಮ್ life ನೀವು ಹಾಳು ಮಾಡ್ಕೊಳಕ್ ಹೋಗ್ಬೇಡ್ರಿ. ನೀವೇನ್ ಮಾಡಿದ್ರು ನಿಮ್ ಒಳ್ಳೇದ್ ನಿಮ್ಮ ಕೈಲೇ ಐತೆ ಗುರು. ಯಾರು ಇನ್ನೊಬ್ರನ್ನ ಮಾತ್ರ ನೆಚ್ಕೋಬೇಡ್ರಿ. ಯಾರು ನಿಮ್ಗೆ ಒಳ್ಳೇದ್ ಮಾಡ್ತಾರೆ ಅಂದ್ರೆ ಅದು ಸುಳ್ಳು, ಸರಿನಾ? ಎತ್ತಪ್ಪ ಅಮ್ಮ ಬಿಟ್ರೆ ನಿಮ್ಗೆ ಯಾರು ಒಳ್ಳೆ ಮಾಡೋ ಸೀನೇ ಇಲ್ಲ. ಎಲ್ಲ ಬೇಕಾದ್ರೆ ಬಂದ್ಬಿಟ್ಟು ಕರ್ಕೊಂಡ್ ಹೋಗ್ಬಿಟ್ಟು ಬಾ ಮಚ, ಅದನ್ ತಗ ಮಚ, ಇದನ್ ತಗ ಮಚ ಅಂತ ಹೇಳಿ ಎರಡ್ ದಿನ ಕೊಡಿಸ್ಬಿಟ್ಟು ನಿನ್ಗೆ ಏನೋ ಚಟ ಕಲಿಸ್ಬಿಟ್ಟು ಚಟ ಬಿಟ್ಬಿಟ್ಟು ಹೋಗ್ಬಿಡ ಅಂತ ಜನ ಹುಡುಗರು ಸಿಕ್ಕಾಪಟ್ಟೆ ಇರೋದು. ಸೊ ಯಾವ್ದೇ ಕಾರಣಕ್ಕೂ ಅಂತ ಚಟಗಳು ಮಾಡ್ಕಂಡೆ ಆರಾಮಾಗಿ ನಿನ್ನ ಅಪ್ಪ ಅಮ್ಮಂಗ್ ಸುಮ್ನೆ ಬೆಲೆ ಕೊಟ್ಕೊಂಡು, ಅಪ್ಪ ಅಮ್ಮಂಗ್ ಗೌರವ ಗೌರವ ಕೊಟ್ಕೊಂಡು ಆರಾಮಾಗಿ ನಿಮ್ ಅಪ್ಪ ಅಮ್ಮಂಗೆ ಏನಾದ್ರು ಒಂದು ಹೆಸರು ತರ ಅಂತ ಕೆಲಸ ಮಾಡ್ಕೊಂಡಿರ್ರಿ ಅಂತ ಹೇಳ್ತಾ ಇಷ್ಟ ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್. ಎಲ್ಲರೂ ವಿಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಫಾಲೋ ಮಾಡಿ ಇನ್ಸ್ಟಾಗ್ರಾಮಾಗೆ. ಇನ್ನೂ ಹೆಚ್ಚಿನ ವಿಡಿಯೋಸ್ ಬರ್ತವೆ ಅಂತ ಹೇಳ್ತಾ ನಮ್ಮ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಶ್ರೀರಾಮ್.
ಸೊ ಗುರು ಕೇಳೋರಲ್ಲ, ಈ ಒಬ್ಬ ಸಾಧಕರ ಸಲಹೆ ನನಗಂತೂ ತುಂಬಾ ಇಷ್ಟ ಆಯ್ತು. ಆಮೇಲೆ ಇನ್ನೊಂದೇನಂದ್ರೆ, ಆಗೋದೆಲ್ಲ ಒಳ್ಳೇದಕ್ಕೆ, ಆಗದೆ ಇರೋದು ಕೂಡ ಒಳ್ಳೇದು ಅನ್ನೋದಕ್ಕೆ ಇವರು ಒಂದು ಉದಾಹರಣೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಅವ್ರ ಎಜುಕೇಶನ್ life ಅವ್ರು ಕಂಟಿನ್ಯೂ ಮಾಡ್ಬಿಟ್ಟು ಒಂದು ಉನ್ನತ ಎಜುಕೇಶನ್ ಮಾಡಿದಿದ್ರೆ ಯಾವ್ದೋ ಒಂದು ಕಂಪ್ನಿಲಿ ಇನ್ನೊಬ್ರು ಕೈ ಕಡೆ ಕೆಲಸ ಮಾಡ್ಬೇಕಾಯ್ತು. ಬಟ್ ಎಜುಕೇಶನ್ life ಬಿಟ್ಟಿದ್ದೇ ಒಂದ್ ರೀತಿ ನಿಮ್ಗೆ ಒಳ್ಳೇದಾಯ್ತು ಅನ್ಸುತ್ತೆ. ಯಾಕಂದ್ರೆ ಆ ಎಜುಕೇಶನ್ life ಯಾವಾಗ ಕಟ್ಟಾಯ್ತೋ ಇದಕ್ಕೆ ಒಂದು ಬಿಸ್ನೆಸ್ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದೀರಾ. ಸೊ ಇದೇ ರೀತಿ ಇನ್ನೂ ಹೆಚ್ಚಿಗೆ ಬೆಳೀತಾ ಇರಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಇದೇ ರೀತಿ ಹೆಚ್ಚಿನ ವಿಡಿಯೋಸ್ ನಿಮ್ಗೆ ಬರ್ತಾ ಇರ್ತವೆ, ಸಾಧಕರ ಸುತ್ತಿನ ವಿಡಿಯೋಸ್ಗಳು. ಸೊ ಈ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆಗ ಮಾತ್ರ ನೆಕ್ಸ್ಟ್ ಹಾಕೋ ಸಾಧಕರ ವಿಡಿಯೋಸ್ ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ.